ಒಂದ್ 2 ನಿಮಿಷ ಮಾತು ಹೇಳ್ತೀನಿ, 5 ನಿಮಿಷ ರೀ, ಎಲ್ಲಾರು ಕೇಳ್ರಿ. ದೀಕ್ಷೆ ಈಗ ಇವ್ರಿಗೆ 1 2 3 ಮಂದಿ ಹೌದಲ್ಲ? ನಿನ್ನ ಹೆಸರು ಏನು? ಅಮರೇಶ್. ಅಮರೇಶ್. ನಿನ್ನ ಹೆಸರು ಏನು?
ರೇಖಾ.
ನಿಮ್ಮ ಹೆಸರು? ಶಿವಲೀಲ. ನೀವು ಮುದ್ದೆ ಮತ್ತೆ ನಿಮ್ಗೆ ಲಿಂಗ ಇಲ್ಲ?
ಭಿನ್ನಾಗಿತ್ತು.
ಭಿನ್ನಾಗೈತ್ರಾ? ಕೊಡ್ತೀನಿ. ಇಲ್ಲಿ ಗುಂಡ್ಗಡಿಗೆ ಐತಲ್ರಿ, ಕೊಡ್ತೀನಿ. ಈಗ ದೀಕ್ಷೆ, ಈಗ ಏನೈತ್ರಿ? ಈಗ ದೀಕ್ಷೆ ಕಾರ್ಯಕ್ರಮ ಹೌದು. ದೀಕ್ಷೆ ಅಂದ್ರೆ ಏನ್ರಿ ಅಂದ್ರೆ ತಿಳುವಳಿಕೆ. ಅವ ಚಪಾತಿ ಮಾಡ್ತೀರಿ, ಹೋಳಿಗೆ ಮಾಡ್ತೀರಿ, ಹೋಳಿಗೆ ಮಾಡೋ ದೀಕ್ಷೆಗೆ. ಅಪ್ಪ ಇದನ್ನ ಹೋಳಿಗೆ ಮಾಡಕ್ ಬರ್ತೈತೆ? ಯಾಕೆ ಬರೋದಿಲ್ಲ? ನಿನಗೆ ದೀಕ್ಷೆ ಆಗಿಲ್ಲ ಅದು. ಹೌದು, ರೊಟ್ಟಿ ಮಾಡಕ್ ಬರ್ತೈತೇನ? ಬರೋದಿಲ್ಲ. ಯಾಕಾಗಿಲ್ಲ? ನಿನಗ ರೊಟ್ಟಿ ಮಾಡೋ ದೀಕ್ಷೆ ಆಗಿಲ್ಲ. ಮತ್ತೆ ಏನು ಮೋಟರ್ ಸೈಕಲ್ ನಡೆಸ್ತಿಲ್ಲ? ಅವಿ ಮೋಟರ್ ಸೈಕಲ್ ನಡೆಸ್ತೇನೆ ಅವ್ರು. ಯಾಕ ಮೋಟರ್ ಸೈಕಲ್? ಯಾಕಂದ್ರೆ ನಿನಗ ದೀಕ್ಷೆ ಆಗಿಲ್ಲ. ಆ ದೀಕ್ಷೆ ಅವಂಗಾಗೈತಿ, ಅಮರೇಗೌಡಗಾಗೈತಿ. ಹೌದಲ್ಲ? ಹಂಗ ದೀಕ್ಷೆ ಅಂದ್ರೆ ಏನು? ತಿಳುವಳಿಕೆ. ಯಾವ್ದೇ ಒಂದು ಕೆಲಸ ಮಾಡ್ತೀವಲ್ಲ ಸೊ ಅಪ್ಪ ಅವ್ರು ಟ್ರ್ಯಾಕ್ಟರ್ ನಡೆಸ್ತಾರ, ಹೊಲದಾಗೆಲ್ಲ ಕೆಲಸ ಮಾಡ್ತಾರೆ, ಕಾರ್ ನಡೆಸ್ತಾರೆ. ಯಾಕಂದ್ರೆ ದೀಕ್ಷೆ ಆಗೈತಿ. ಅಲ್ಲೇ ನಮ್ಮ ಅವ್ವ ಐತಿ, ಅವ್ರ ಅವ್ವ ಐತಿ ಅದು, ಆದ್ರೆ ಕಾರ್ ನಡ್ಸಕ್ ಬರೋದಿಲ್ಲ. ಬರ್ತೈತಿ ನಾವು? ಬರೋದಿಲ್ಲ. ಯಾಕಂದ್ರೆ ದೀಕ್ಷೆ ಆಗಿಲ್ಲ. ದೀಕ್ಷೆ ಅಂದ್ರೆ ಏನು? ತಿಳುವಳಿಕೆ. ಆ ವಿಷಯದ ಕುರಿತು ತಿಳ್ಕೊಳ್ಳೋದು. ಲಿಂಗ ದೀಕ್ಷೆ ಅಂದ್ರೆ ಏನಪ್ಪಾ ಅಂದ್ರೆ ಲಿಂಗದ ಬಗ್ಗೆ ತಿಳ್ಕೊಳ್ಳೋದು. ಗೊತ್ತಾಯ್ತಲ್ಲ? ಲಿಂಗ ದೀಕ್ಷೆ ಅಂದ್ರೆ ಏನು? ಈ ಲಿಂಗದ ಬಗ್ಗೆ ತಿಳ್ಕೊಳ್ಳೋದು. ಲಿಂಗ ಅಂದ್ರೆ ಏನಪ್ಪಾ? ಲಿಂಗ ಅಂದ್ರೆ ಏನಂದ್ರ ಜಗತ್ತಿನೊಳಗ ಒಂದು ಮಹಾಚೇತನ ಐತಿ. ಮಹಾಚೇತನ ಅಂದ್ರೆ ಹೆಂಗ್ ಐತಿ ಅಂದ್ರೆ ಅದು ಅಮೂಲ್ಯ, ಅದಕ್ಕ ಬೆಲೆ ಕಟ್ಟಕ್ ಆಗುದಿಲ್ಲ. ಮೂಲ್ಯ, ಬೆಲೆ ಅಮೂಲ್ಯ, ಅಪ್ರಮಾಣ. ಅದಕ್ಕೆ ತೂಕ ಮಾಪ ಅಳತಿ ಏನಿಲ್ಲ. ಅಮೂಲ್ಯ, ಅಪ್ರಮಾಣ, ಅಗೋಚರ. ಮತ್ತ ಅದು ಹೆಂಗೈತಿ? ಕಣ್ಣಿಗೆ ಕಾಣುದಿಲ್ಲ, ಅಗೋಚರ. ಅಪ್ರತಿಮ ಲಿಂಗವೇ, ಇನ್ನೊಂದು ಪ್ರತಿ ಇಲ್ಲ. ಇದು ಹೆಂಗೈತಿಪ್ಪ ಅಂದ್ರೆ ನಮ್ಮ ಊರ ಇವ್ರ ಮಗಳೈತಲ್ಲ, ಅದರಗತೇನೆ ಐತಿ ಇದು. ಹಿಂಗ್ ಹೋಲಿಸ್ಬೋದು. ನಮ್ಮ ಅವ್ವ ಹೆಂಗೈತಿ ಅಂದ್ರೆ ಆ ಇವ್ರ ಅವ್ರ ಗತೆ ಹೋಲಿಸ್ಬೋದ್ರಿ. ಹಂಗ ದೇವ್ರ ಪ್ರತಿ ಮಾಡಕ್ ಬರುದಿಲ್ಲ. ಯಾಕ? ದೇವ್ರ ಒಂದೇ ಐತಿ. ಅವ್ ಯಾರಿದ್ರ ಪ್ರತಿ ಮಾಡಕ್ ಬರ್ತೀವಿ? ಇವ್ರು ಈ ಅವ್ವ ಹೆಂಗದ ಅಂದ್ರೆ ಆ ಇವ್ರ ಗತೆ ಅದಾಳ, ಈ ಅಪ್ಪ ಹೆಂಗೈತಿ ಇವ್ರ ಗತೆ ಅದಾಳ. ಹಿಂಗ್ ಹೋಲಿಸ್ಬೋದು. ದೇವ್ರ ಒಂದೈತಿ, ಅಪ್ರಮಾಣ ಐತಿ, ಜಗತ್ತೆಲ್ಲ ವ್ಯಾಪ್ಸಿ ಐತಿ. ನೋಡಿ ಇಷ್ಟ ಇದು, ಇದ್ರ ಹೆಸರು ಏನ್ರಿ ಅವ? ಸೌಮ್ಯ ಐತಿ. ಸೌಮ್ಯ ಅದ. ಇಷ್ಟ ಐತಿ, ಕಣ್ಣಿಗೆ ಕಾಣತೈತಿ. ದೇವ್ರ ದೊಡ್ಡವದಾನ, ಆದ್ರೂ ಕಣ್ಣಿಗೆ ಕಾಣಂಗಿಲ್ಲ. ಅಕಸ್ಮಾತ್ ಯಾವಾದ್ರೆ ಕಣ್ಣಿಗೆ ಕಾಣ್ತಿರ್ತಾರ ಅದು ಏನಂತ ತಿಳ್ಕೊಬೇಕು? ದೇವ್ರ ಅಲ್ಲ ತಿಳ್ಕೊಬೇಕು. ಕಣ್ಣಿಗೆ ಯಾವ್ದ್ರ ಕಾಣಕತ್ತೈತಿ ತಿಳ್ಕೊರಿ, ಅದು ದೇವ್ರ ಅಲ್ಲ ತಿಳ್ಕೊಂಡ್ಬಿಡ್ಬೇಕು. ಅಲ್ಲೊಂದು ಬಸವಣ್ಣ ಫೋಟೋ ಐತಿ, ಅದು ದೇವ್ರನ್ರಿ? ಅಲ್ಲ, ಅದು ಭಾವಚಿತ್ರ ಅದ ಅಷ್ಟ, ದೇವರಲ್ಲ. ಕಣ್ಣಿಗೆ ಏನ್ ಕಾಣ್ತೈತ್ಲ ಅದು ದೇವರಲ್ಲ. ಈ ಸೌಮ್ಯ ಐತ್ಲ, ಸೌಮ್ಯ ದೇವರಲ್ಲ. ಸೌಮ್ಯನ ಒಳಗೈತಿ ಒಂದು ಚೇತನ. ಆ ಮಹಾಚೇತನ ಜಗತ್ತು ತುಂಬೈತಲ್ಲ, ಆ ಚೇತನ ಒಂದು ಅಂಶ ಇಲ್ಲಿ ಒಳಗೈತ್ಲ, ಅದು ದೇವರ. ಇದು ದೇವರಲ್ಲ, ಅದ್ರೊಳಗೆ ದೇವರ. ಅಮರೇಗೌಡರು ದೇವರ, ಅಮರೇಗೌಡರ ಶರೀರ ದೇವರಲ್ಲ, ಹೌದಲ್ರಿ? ಆ ಶರೀರ ಒಯ್ದು ಅಲ್ಲಿ ಇಟ್ಟು ಬಂದ್ಬಿಟ್ಟೆವು, ಆದ್ರೆ ಆ ಚೇತನ ಎಲ್ಲ ತುಂಬಿಬಿಟ್ಟೈತಿ, ಹೌದಲ್ರಿ? ಆ ಚೇತನ ದೇವರ, ಈ ಸ್ಥೂಲವಾದಂತಹ ಶರೀರ ದೇವರ ಅಲ್ಲ. ಅಮೂಲ್ಯನೋ ಅಪ್ರಮಾಣನೋ ಅಗೋಚರ ಲಿಂಗವು ಆದಿ ಮಧ್ಯ ಅವಸಾನ. ಸೌಮ್ಯ ಸುಮ್ಕುದು. ಆದಿ ಅಂದ್ರ ಹುಟ್ಟು, ಮಧ್ಯ ಅಂದ್ರ ಈ ಸದ್ದೆಲ್ಲ ಬದುಕ ಬಾಳೆ ಮಾಡು, ಆದಿ ಮಧ್ಯ ಅವಸಾನ ಅಂದ್ರ ಕೊನೆ. ಇವು ಯಾವ್ದು ಇಲ್ಲ ಲಿಂಗಕ್ಕ. ಲಿಂಗ ಅಂದ್ರ ದೇವರ. ಈ ದೇವರಿಗೆ ಆದಿ ಇಲ್ಲ, ಮಧ್ಯ ಇಲ್ಲ, ಅವಸಾನ ಇಲ್ಲ. ಅಂದ್ರ ಯಾರೇ ಹುಟ್ಟ್ಯಾರ, ಯಾರೇ ಬಾಳೆ ಬದುಕ ಮಾಡ್ಯಾರ, ಹೋರಾಟ ಮಾಡ್ಯಾರ, ದೊಡ್ಡ ಯುದ್ಧ ಮಾಡ್ಯಾರ, ಮತ್ ಸತ್ತಾರ ಅಂತಂದ್ರ ಅವ್ರು ಯಾರು ತಿಳ್ಕೊಬಾರ್ದು? ದೇವ್ರತ್ತ ತಿಳ್ಕೊಬಾರ್ದು. ಈಗ ಸುಮ್ಮನೆ ಉದಾಹರಣೆಗೆ ಹೇಳ್ಬೇಕ, ರಾಮ ಕೃಷ್ಣ ಅವರೆಲ್ಲ ಅಪ್ಪ ಅವ್ವ ತಂದೆ ತಾಯಿ, ಅವು ಹುಟ್ಟ್ಯಾರ, ಬದುಕ್ಯಾರ, ಹೋರಾಟ ಮಾಡ್ಯಾರ, ಗದ್ದಲ ಮಾಡ್ಯಾರ, ಸತ್ತಾರ, ಇವು ಯಾವ ದೇವರಲ್ಲ. ಅಂದ್ರೆ ಆದಿ ಮಧ್ಯೆ ಅವಸಾನಗಳಿಲ್ಲದ ಸ್ವತಂತ್ರ ಲಿಂಗವು. ದೇವ್ರ ಅಂದ್ರೆ ಹೆಂಗಿರ್ತಾನ? ಸ್ವತಂತ್ರ ಇರ್ತಾನ. ಯಾರೇ ಹಿಂಗ ಹಿಡ್ತಕ್ ಒಳಗಾಗಿರುದಿಲ್ರಿ. ಯಾರು ಸದ್ದ ನೋಡ್ರಿ, ನಮ್ ಸೌಮ್ಯ ಯಾರು ಹಿಡ್ತಕೈತಿ? ಅವ್ರ ಅವ್ವ ಹಿಡ್ತದ. ಅಲ್ಲಿಂದ ಅವ್ರ ಅವ್ವ ಯಾರು ಹಿಡ್ತದೈತಿ? ಸೌಮ್ಯನ ಹಿಡ್ತದ. ಸೌಮ್ಯ ಕಾಯಿ ಎಲ್ಲರೂ ಅವ್ರ ಅವ್ವ ಸೈತಿ ಅಂತ ಹೋಗ್ತಾಳ ಆಕಿನ್ ಕರ್ಕೊಂಡು, ಹೌದಲ್ರಿ? ಅಂದ್ರೆ ದೇವ್ರ ಅನ್ನೋದು ಯಾರು ಹಿಡಿತದಾಗೂ ಇರೋದು. ಸ್ವತಂತ್ರ ಲಿಂಗವು, ಆದಿ ಮಧ್ಯೆ ಅವಸಾನಗಳೆಲ್ಲದ ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಲ ಲಿಂಗವು. ದೇವ್ರನ್ನು ನಿತ್ಯ ಸದಾಕಾಲ ಇರ್ತೈತಿ ಅದು. ಅದಕ್ಕೆ ಹಿಂಗೆಲ್ರ ಮಕ್ಕೋತೈತಿ, ಹೇಳ್ತೈತಿ, ಏಳು ಎದ್ದೇಳು ಮಂಜುನಾಥ ಬೆಳಗಾಯಿತು ಅಂದ್ರೆ ಅವ್ ಮಕ್ಕೋತೈತಿ. ಅಂದ್ರೆ ನಿತ್ಯ ಅದು. ಅದು ಮಕ್ಕಳಂಗಿಲ್ಲ, ಹೇಳಂಗಿಲ್ಲ, ಸದಾಕಾಲ ಕ್ರಿಯಾಶೀಲವಾಗಿರ್ತೈತಿ. ನಿತ್ಯ ನಿರ್ಮಲ ಲಿಂಗವು. ನಿರ್ಮಲ ಅಂದ್ರ ಮಲ ಅಂದ್ರೆ ಏನ್ರ ಹೊಲಸು. ಅದಕ್ಕೆ ಯಾವುದೇ ಹೊಲಸುಗಳು ಅಂಟ್ಕೊಂಡಿರುದಿಲ್ಲ. ದೇವರನ್ನಂತ ಶಕ್ತಿಗೆ ಯಾವ್ದು ಕೊಂಡ್ಕೊಂಡು ಮಾಡ್ತಾರ ನೋಡೋಣ. ಕೆಲವೊಂದು ಊರಾಗ ನೋಡ್ತೀರ, ಈಗ ಅಯ್ಯಪ್ಪ ಸ್ವಾಮಿ ಹೋಗಿ ಬಂದ್ರ ಎಲ್ಲಾರು ಹೋಗಿ ಬರೋಣ. ಈಗ ಒಂದು 15 20 ದಿವಸ ಬಂದ್ ಮಾಡ್ತಾರೆ, ಕೀಲಿ ಹಾಕ್ತಾರ. ಅದು ಏನೋ ದಣವಾಗಿರ್ತಾನಂತ ಅವ್ನು ಕೀಲಿ ಹಾಕಿ ಮಲಗಿಸ್ತಾರ. 15-20 ದಿವಸ ಮತ್ತೆ ಚಲೋ ಮಾಡ್ತಾರೆ. ಮತ್ತೆ ಕೆಲವೊಂದ್ ಕಡೆ ಅಂತಾರೆ, ಏ ಇಲ್ರಿ, ಮನ್ಯಾಗ ಯಾರೇ ನಮ್ಮ ಲಿಂಗಾಯತರ ಮನೆಗಳು ಉಳ್ಕಿದ ಮನೆಗಳು ಯಾರು ಲಿಂಗಾಯತ ಇಪ್ಪ ನಾವು ಜಗಲಿ ಪೂಜೆ ಮಾಡೋದು, ಯಾಕಂದ್ರೆ ಅದು ಮೈಲಿಗೆ ಆ ದೈವ ತಗೊಂಡು ಲಿಂಗ ಪೂಜೆ ಜಗಲಿ ಮೇಲೆ ಪೂಜೆ ಮಾಡ್ತಾರೆ. ಅಂದ್ರ ಆ ದೇವರ ಮಲಿನ ಆಗುದಿಲ್ಲ. ಅಗೋಚರ, ಅಪ್ರಮಾಣ, ಅಪ್ರತಿಮ ಲಿಂಗವೇ ಕೂಡಲ. ಅಂತ ಲಿಂಗವೇ ಏನಂತಾರ? ಕೂಡಲ ಸಂಗಮ ದೇವ. ಅಂದ್ರ ಆ ದೇವ್ರ ಹೆಂಗೈತಿ ಅನ್ನೋದು ಗೊತ್ತೈತಲ್ರಿ. ದೇವರ ಚೇತನ ಹಿಂಗೈತಿ, ಅದು ಹಂಗೈತಿಲ್ಲ, ಅದನ್ನ ಅದು ಒಂದು ಅಂತ ಶಕ್ತಿ. ಈ ಹುಡುಗರು ಮಾತಾಡಿದ್ರೆ ಕಷ್ಟ ಆಕೈತಿ. ಆ ರೈಲ್ವೆ ಟ್ರ್ಯಾಕ್ ಅಂತ ಹೋಗುತ್ತೆ, ಟ್ರ್ಯಾಕ್ ಬಿಟ್ಟಂಗ ಆಕೈತಿ. ಆ ದೇವ್ರ ಶಕ್ತಿ ಹಿಂಗೈತಿಲ್ಲ, ಹೊರಗೆ ಹೊರಗೆ ಹೋಗ್ಬಿಟ್ರೆ ಯಾರು? ಯಾಕೆ ಏನಾಯ್ತು?
ಕೈ ತೊಳಿಬೇಕು.
ಇಲ್ಲಿ ತಗೋ, ಇಲ್ಲೇ ತಗೋ, ಇಲ್ಲಿ ತಗೋ.
ಇಲ್ಲಿ ಬ್ಯಾಡ್ರಿ. ಇಲ್ಲ ರೀ, ಕರ್ಕಂತ ಕರ್ಕ. ಇಲ್ಲ, ಅದ ಅವು ನಾಷ್ಟ ತರಕತ್ತಿಲ್ಲ, ಇಟ್ಕೊಂಡ್ರ.
ಒಯ್ರಿ. ದೇವರ ಇಷ್ಟು ದೊಡ್ಡ ಐತಿ, ಹಿಂಗೆಲ್ಲ ಐತಲ್ಲ, ದೇವ್ರ ಲಕ್ಷಣಗಳೆಲ್ಲ ಗೊತ್ತಾದಲ್ರಿ. ಕೆಲವರು ಎಲ್ರು ಓ ಓ ಓ ಓ ಏನೈತಿ ಏನೈತಿ, ದೇವ್ರು ಬಂದೈತಿ ಬಂದೈತಿ. ಮತ್ತೆ ಅಲ್ಲ ಹಾ ಅಂದ್ರೆ ದೇವ್ರ ಹೋಯ್ತು, ಅದು ಬರಂಗಿಲ್ಲ ಹೋಗಂಗಿಲ್ಲ. ಅವ್ರ ಏನ್ರ ಮಾಡತ್ತಾರ ಏನ್ ತಿಳ್ಕೊಬೇಕು? ಸುಳ್ಳು ಹೇಳಾಕ್ತಾರ ಇವ್ರು, ನಮ್ಗೆ ಮೋಸ ಮಾಡಾಕ್ತಾರ ಅಂತ ತಿಳ್ಕೊಂಡ್ರು. ದೇವ್ರು ಬರಂಗಿಲ್ಲ ಹೋಗಂಗಿಲ್ಲ. ಈ ಎಲ್ಲ ಲಕ್ಷಣಗಳು, ಈ ದೇವ್ರ ಲಕ್ಷಣಗಳು ಇವ್ರು ನಾವು ಪಕ್ಕಾ ತಿಳ್ಕೊಂಡ್ಬಿಟ್ಟೇವೆ ಅಂದ್ರೆ ನಾವೇನಾಗ್ಬಿಡ್ತೇವೆ? ಶುದ್ಧರಾಗ್ಬಿಡ್ತೇವೆ. ಯಾರ್ದು ಭಯ ಇಲ್ಲ, ಇದು ಇಲ್ಲ. ಯಾರನ್ನು ಬರ್ತಾರ, ಏ ಅದು ದೊಡ್ಡ ಯಾರ್ದಾದ್ರು ನಿಮ್ಗೆ ಇದು ಏ ಗೋಡೆ ಕಟ್ಟೋಕ್ಕಿಂತ ಮೊದಲೇ ಐತ್ರಿ ಇದು ದೇವ್ರ ಅಂತ. ಗೋಡೆ ಗೋಡೆ ಹೊಸದ್ ಕಟ್ಟ್ಯಾರ, ಅವ್ರ ಮುತ್ಯಗಳು ಕಟ್ಟಿರ್ಬೇಕು. ಆ ಗೋಡೆಗ ಐತಂತ ಇಷ್ಟು ದೊಡ್ಡದ ಏನೋ ಇಟ್ಟಾರ ಇವ್ ಲಕ್ಷ್ಮಿ ಅಂದ್ರೆ ಅದು ಹೆಂಗ್ ಲಕ್ಷ್ಮಿ ನೋಡ, ಅದು ಏನ್ ಮಾಡ್ತೈತಿ ಅಂತ, ಓ ಸಂಪತ್ತ ಸಿರಿ. ಮತ್ತೆ ಹಂಗೆ ಹೊಲಕ್ಕೆ ಪಲಕ್ಕೆ ಯಾಕೆ ಹೋಗ್ತೀವೋ ಮನೆಯನ್ನ? ಹೊಲಕ್ಕೆ ಹೋಗುದು, ಗಳೆ ಹೊಡೆದು ಎಲ್ಲ ಏನ್ ಕೆಲಸ ಐತಿ? ಅಲ್ಲ ಲಕ್ಷ್ಮಿ ಪೂಜೆ ಮಾಡ್ಕೊಂಡು ಕೊಡ್ತೈತೆ ಅಂತ ನೋಡು.
ಅಂದ್ರ ಈ ಮೌಢ್ಯತೆಗಳಿಂದ ಹೊರಗೆ ದೇವ್ರ ಲಕ್ಷಣಗಳನ್ನ ಪಕ್ಕಾ ತಿಳ್ಕೊಬೇಕು. ಮತ್ತೆ ದೇವ್ರ ಹಿಂಗ ಐತಿ ಅಲ್ರಿವ ಇದು, ಮತ್ತೆ ಸುಮ್ಮನೆ ಕೂತಿರುದಿಲ್ರಿ ಅದು. ನಾವು ಏನ್ ಮಾಡಾಕತ್ತೇವಲ್ಲ ಎಲ್ಲಾ ನೋಡಾಕ್ತೈತಿ ಅದು. ನಾ ತಪ್ಪು ಮಾಡಾಕತ್ತೀನಿ, ಸರಿ ಮಾಡಾಕತ್ತೀನಿ ಅದಕ್ಕತ್ತಾರಲ್ಲ. ದೇವ್ರ ಕಣ್ಣು ತಪ್ಪಿಸಿ ಯಾರು ಏನೇನೋ ಕ್ರಿಯೆ ಮಾಡಕ್ಕಾಗುದಿಲ್ಲ. ನಾ ಈ ಸಲ ನೀವೆಲ್ಲರೂ ಹೊರಗೆ ಹೋದ್ರೆ ತಿಳ್ಕೊಳ್ಳಿ, ನಾ ಏನು ತಪ್ಪು ತಪ್ಪು ಮಾಡ್ಬೋದು ಇಲ್ಲಿ, ಆದ್ರೆ ದೇವ್ರನ್ನ ತಪ್ಪಿಸಿ ಮಾಡಕ ಸಾಧ್ಯ ಇಲ್ಲ. ಅವ ಎಲ್ಲಾ ನೋಡ್ತಾನ, ಮಾಡುವ ಪ್ರತಿಯೊಂದು ಕ್ರಿಯೆಗೂ ಫಲ ಕೊಡ್ತಾನ. ಚಲೋ ಮಾಡಿದ್ರೆ ಚಲೋ, ಕೆಟ್ಟ ಮಾಡಿದ್ರೆ ಕೆಟ್ಟ, ಎಂದೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ತಪ್ಪು ಮಾಡಿದವ್ರಿಗೆ ಚಲೋ ಅಂತ ಎಂದೂ ಹೇಳಂಗಿಲ್ಲ, ಕೆಟ್ಟ ಮಾಡಿದವ್ರಿಗೆ ಚಲೋ ಫಲ ಎಂದೂ ಕೊಡಂಗಿಲ್ಲ. ಅವ್ರು ಏನ್ ಮಾಡಿದಾರ ಅವ್ರ ಅವ್ರು ಏನ್ ತಪ್ಪು ಮಾಡಿದ್ರೆ ಸರಿ ಮಾಡಿ ಆ ಫಲ ಅಂತ ದೇವ್ರ ಕೊಡ್ತಾನ. ಮತ್ತ ಆ ದೇವರ ಶಕ್ತಿ ಹೆಂಗ, ಕರುಣೆ ಹೆಂಗೈತಿ ಅಂದ್ರೆ ಭಾಳ ಕರುಣಾಮೂರ್ತಿ ಆಗೈತಿ. ಅದಕ್ಕೆ ದೇವ್ರ ಹೆಂಗೈತಿ? ಕರುಣಾಮೂರ್ತಿ ಆಗೈತಿ. ನಮ್ಗೆ ಏನು ಪೂರ್ಣ ಮಿಕ್ಕಿ ಬಂತು, ಮಿಕ್ಕಿ ಬಂತು, ಯಪ್ಪಾ ದೇವ್ರೇ ನೀನೇಪ್ಪ ಅಂದೇವ್ ಅಂತ ತಿಳ್ಕೊರಿ, ಆ ತಥಾಸ್ತು ಕಾಯ್ದು ಬಿಡ್ತಾನೆ. ನಮ್ಗೆ ಏನ್ ಬೇಕಾದ್ರೆ ಎಲ್ಲ ಕೊಟ್ಟು ಬಿಡ್ತಾನೆ. ಆ ಶಕ್ತಿ ಏನೈತಲ್ರಿ, ನಮ್ಗೆ ಏನ್ ಬೇಡಿದ್ ಕೊಡ್ತೈತಿ. ಸುಮ್ಮನೆ ಇದಕ್ಕೊಂದು ಉದಾಹರಣೆ ಅಂದ್ರೆ ಎಷ್ಟೊಂದು ಕಡೆ ಇದಾಗಿರ್ತದೆ, ಏನೇನೋ ಅನಾಹುತ ಆಗಿಬಿಡ್ತದೆ. ಸುಮ್ಮನೆ ಒಂದು ಇದು ಆಯ್ತಂದ್ರ ಈ ದ್ರೌಪದಿ ವಸ್ತ್ರಾಪಹರಣ ಅನ್ನೋದು ಕೆತಿ ಕೇಳಲ್ಲ ನೀವೆಲ್ಲ ಮಹಾಭಾರತದೊಳಗೆ, ಹೌದಲ್ರಿ? ಅಳಮೆ ಅವ ದ್ರೌಪದಿ ವಸ್ತ್ರಾಪಹರಣ ಕೇರ್ಲ, ಅವ ಏನ್ ಮಾಡ್ತಾಳ, ಅವ ದುಶಾಸನ ಏನೋ ಸೆರಗ ಜಗ್ತಿರ್ತಾನ, ಮಾಡ್ತಿರ್ತಾನ, ಹಿಂಗ ಜಗ್ ಈಕಿ ಹಿಂಗ್ ಹಿಡ್ಕೊಂಡಿರ್ತಾಳ ಗಟ್ಟಿಗೆ, ಬಿಡು ಬಿಡು ಏ ಮಾಮ, ಅವ್ರ ಮಾವ ಇರ್ತಾನ, ರಾಜನೇ ಅವ್ರ ಮಾವ ಧೃತರಾಷ್ಟ್ರ, ಏ ಮಾವ ಬಿಡಿಸು, ಅಲ್ಲಿಂದ ಅವ್ರು ಬಿಡಿಸ್ರಿ, ಅತ್ತಿ ಬಿಡಿಸ್ರಿ, ಇವ್ರು ಬಿಡಿಸ್ರಿ, ಮೈದನ್ ಬಿಡಿಸು, ಐದು ಮಂದಿ ಗಂಡು, ಒಂದೊಂದಲ್ರಿ ಐದೈದು ಮಂದಿ ಗಂಡು ಇರ್ತಾರೆ, ನೀ ಈಗ ಬಿಡಿಸು ಭೀಮ, ಯಪ್ಪ ನೀ ಬಾ ಪಲ್ವ, ನೀ ಬಾ ನೀ ಬಾ, ಅವ್ರು ಬಾ ಇವ್ರು ಬಾ, ಎಲ್ಲಾರು ಬಾ ಅಂದ್ರೆ ಯಾರು ಬರ್ಲಾರ ಅಂತ ಒಂದು ಪರಿಸ್ಥಿತಿ ಇತ್ತು ಅದು. ಅಂತ ಒಂದು ಕ್ರಿಟಿಕಲ್ ಪರಿಸ್ಥಿತಿ ಇತ್ತು, ಯಾರು ಬರ್ಲಿಲ್ಲ. ಇವಾರ ಹಂಗೆ ಜಗ್ಗ ಇವ ಗಂಡ್ಮಗ ತಾಕತ್ ಒಂದ್ ಮನುಷ್ಯ ಜಗ್ಗ ಹಾಕಿ, ಯಪ್ಪ ಬರ್ರಿ ಸೀರೆ ಹಿಡ್ಕೊಂಡು, ಯಪ್ಪ ನೀವು ಬರ್ರಿ, ನೀವು ಉಳಿಸ್ಕೊರಿ, ಗುರುಗಳು ಉಳಿಸ್ಕೊರಿ, ಇದು ಹಿಂಗೆ ಕೇಳಿದ್ವಿ ಸಾಕಾಗಿ ಕಚಾಸ್ ಏನ್ ಮಾಡಿದ್ಲು, ಬಿಟ್ಟು ಬಿಟ್ಲು. ಬಿಟ್ಟು ಪರಮಾತ್ಮ ಏನ್ ಮಾಡ್ತಿ ಮಾಡೋ ಯಪ್ಪ ಅಂತ ಕೈ ಮುಗಿದ್ಬಿಟ್ಲು. ಯಾವಾಗ ಪೂರ್ಣ ಪರಮಾತ್ಮಗೆ ಸರೆಂಡರ್ ಆಗ್ಬಿಟ್ಲು, ಪರಮಾತ್ಮನೇ ಆಕಿನ ರಕ್ಷಣೆ ಮಾಡಿದ ಅನ್ನೋ ಒಂದು ಕತಿ ಒಳಗೆ ಬರ್ತೈತಿಲ್ರ. ಹಂಗ ನಾವು ಪೂರ್ಣ ಯಾವಾಗ ಸಮರ್ಪಣೆ ಆಗಿಬಿಡ್ತೇವಲ್ಲ ದೇವರಿಗೆ, ಅವಾಗ ಪೂರ್ಣ ಜವಾಬ್ದಾರಿ ಯಾರು ಬಂದ್ಬಿಡ್ತೈತಿ? ದೇವ್ರ ಬಂದ್ಬಿಡ್ತೈತಿ. ಈ ಸೌಮ್ಯ ಅಂದ್ರೆ ಈ ಸೌಮ್ಯಾಗ ಈಗ ಸ್ವಲ್ಪ ಅವ್ರ ಅವಾಗ ಜವಾಬ್ದಾರಿ ಕಮ್ಮಿ ಆಗೈತಿ. ಇದೇ ಒಂದ್ 2 ವರ್ಷ ಅಂದ್ರೆ ಹೆಚ್ಚಿಗೆ ಜವಾಬ್ದಾರಿ. ಯಾಕಂದ್ರೆ ಈಗ ಕೇಳ್ತಿಲ್ಲ, ಹಠ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ, ಹೌದು. ಅದಕ್ಕೆ ಹಸುವಾದ್ರೆ ಯಾರಿಗೆ ಗೊತ್ತಾಕಿತ್ರಿ? ಅವ್ರ ಅವ್ಗೆ ಗೊತ್ತಾಕಿತ್ತು. ಅವ್ರ ಅವನೇ ಹೋಗಿ ಅದಕ್ಕೆ ಹಾಲು ಕೊಡಿಸ್ತಿದ್ರು, ಅವ್ರ ಅವನೇ ಜಳಕ ಮಾಡಿಸ್ತಿದ್ರು. ಈಗ ಒಂಚೂರು ಲೇಟ್ ಮಾಡಿದ್ರೆ ಸೌಮ್ಯ ಏನ್ ಮಾಡ್ತಾರ ಗೊತ್ತಾಗಲ್ಲ, ಹಸುವೈತಿ ಅಂತೈತಿ ಅದು. ಇನ್ನೊಂದ್ ಸ್ವಲ್ಪ ದಿವಸ ತಡೆ ಆದ್ರೆ ಅವ್ರ ಅವನ್ ಸತ್ ಕೇಳೋದಿಲ್ಲ, ಮಾಹಿತಿಲ್ಲ ಹಾಕತ್ತ ಒಳಗೆ ಹೋಗಿ ತಗೋತೈತಿ, ಹೌದಲ್ರಿ? ಹಂಗ ಪೂರ್ಣ ಯಾರು ಸಮರ್ಪಣೆ ಆಕಾರಲ್ರಿ, ಹಂಗ ಆ ತಾಯಿ ಹೆಂಗ ಜವಾಬ್ದಾರಿ ಇರೋದಿಲ್ಲ, ಹಂಗ ನಾವು ಪೂರ್ಣ ಲಿಂಗಯ್ಯನ ಮೇಲೆ ಸಮರ್ಪಣೆ ಆಗ್ಬಿಟ್ಟೇವಂದ್ರ ಆ ನಮ್ಮ ಪೂರ್ಣ ಜವಾಬ್ದಾರಿ ಯಾರ್ದಾಗ್ಬಿಡ್ತದ್ರಿ? ದೇವ್ರದಾಗ್ಬಿಡ್ತೈತಿ. ದೇವ್ರ ಹಿಂಗೈತಿ. ಮತ್ತ ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ ಕೇಳ್ತೈತಿ. ಆ ರಿಕ್ವೆಸ್ಟ್ ಮಾಡೋದಕ್ಕೆ ಏನಂತಾರ್ರಿ? ಪೂಜೆ ಅಂತಾರೆ. ನಾವು ದೇವ್ರ ರಿಕ್ವೆಸ್ಟ್ ಮಾಡೋದು, ಬೇಡ್ಕೊಳ್ಳೋದಕ್ಕೆ ಇದಕ್ಕೆ ಏನಂತಾರ? ಪೂಜೆ ಅಂತಾರೆ. ಮತ್ತ ಈ ದೇವ್ರ ನಿರಾಕಾರ ಐತಿ. ಆ ನಿರಾಕಾರವನ್ನ ಹೆಂಗ್ ಪೂಜೆ ಮಾಡೋದು? ಈ ಗ್ವಾಡಿ ನಡ್ಬರ್ಕ ದೇವ್ರ ಐತಿ, ಇದನ್ನ ಹೆಂಗ್ ಪೂಜೆ ಮಾಡೋದು? ನಿರಾಕಾರವ ನಂಬಲಾಗದು. ನಿರಾಕಾರ ಹೆಂಗ್ ನಂಬೋದ್ರಿ? ಐತೋ ಇಲ್ಲೋ, ಮತ್ತ ಆ ಕಡೆ ಎಲ್ಲರ ಹೋಗೈತೋ, ಆ ಹೊಸ ಮನೆ ಕಡೆ ಹೋಗೈತೋ, ಹೆಂಗ್ ಗೊತ್ತಾಗ್ತದೆ ಅದು? ಅದಕ್ಕೆ ನಿರಾಕಾರವ ನಂಬಲಾಗುವುದು, ನಂಬಲಾಗುವುದು ಅಂತೇಳಿ ಸಾಕಾರ ರೂಪದಲ್ಲಿ ಬಸವಣ್ಣನವ್ರು ಏನ್ ಮಾಡಿದ್ರು? ಇಷ್ಟಲಿಂಗ ತಯಾರು ಮಾಡಿದ್ರು. ಈ ಜಗತ್ತಿನ ಆಕಾರದೊಳಗ ಎಲ್ಲ ಇಷ್ಟಲಿಂಗ ತಯಾರು ಮಾಡಿ ನಮ್ಗೆ ಕೊಟ್ಟರು. 12 ವರ್ಷ ಚಿಂತನೆ ಮಾಡಿದ್ರು. ಎಷ್ಟು ವರ್ಷ ಚಿಂತನೆ ಮಾಡಿದ್ರಪ್ಪ? 12 ವರ್ಷ ಚಿಂತನೆ ಮಾಡಿದ್ರು. ದೇವರ ಯಾವ ಆಕಾರದಾಗ ಕೊಡಬೇಕು, ಆ ಆಕಾರ ಸತ್ಯ ಆಕಾರ ಇರಬೇಕು. ನಮ್ಮ ಕಣ್ಣು ಹೆಂಗದಲ್ವ? ಗುಂಡಕ. ಸೂರ್ಯ ಹೆಂಗದನ್ರಿ? ಗುಂಡು. ಚಂದ್ರಮ ಹೆಂಗದನ್ರಿ? ಭೂಮಿ ಹೆಂಗೈತ್ರಿ? ಗುಂಡಕ. ಒಂದ್ ನೀರಿನ ಹನಿ ಹಿಂಗ್ ಬಿಟ್ಟಿರ್ತದೆ, ನೀರಿನ ಹನಿ ಹೆಂಗಿರ್ತದ್ರಿ? ಗುಂಡಕ್ಕೆ. ಅಲ್ಲಿ ಗಾಳಿಯ ಕಣಗಳು, ಅದು ಬೆಳಕಿಂದ ಹಾಯ್ದು ಎಲ್ಲ ಲೈಟ್ ಹತ್ತ ಬರ್ತದೆ. ಕಣಗಳು ಓಡಾಡ್ತಿರ್ತಾವಲ್ಲ, ಆ ಕಣಗಳು ಹೆಂಗಿರ್ತಾವ್ರಿ? ಸಣ್ಣ ಸಣ್ಣ ಗುಂಡು ಗುಂಡಕ್ಕಿರ್ತಾವಲ್ಲ. ಇದನ್ನೆಲ್ಲ 12 ವರ್ಷ ಅಧ್ಯಯನ ಮಾಡಿ, ಓ ಜಗತ್ತೆಲ್ಲ ಗುಂಡಕ್ಕೈತಿ ಅಂದ್ರ ಆ ದೇವರು ಗುಂಡಕ ಇರ್ಬೇಕು ಅಂತ ತಿಳ್ಕೊಂಡು ನಾವು ಲಿಂಗ ಹೆಂಗ್ ಮಾಡಿದ್ರ ಅವ್ರು, ಬಸವಣ್ಣ ಹೆಂಗ್ ಮಾಡಿಕೊಟ್ರು? ಗುಂಡಕ್ ಮಾಡಿಕೊಟ್ರು. ಲಿಂಗ ಗುಂಡಕ್ ಮಾಡಿ ನಮ್ಮ ಕೈಯಾಗ ಪೂಜೆ ಮಾಡ್ಕೊಡ್ರಿ ಅಂದ್ರೆ ಈ ಸಾಕಾರವನ್ನ ಹಿಡಿದು ಆ ನಿರಾಕಾರವನ್ನ ಕಾಣ್ರಿ ಅಂತ ಕೊಟ್ರು. ಇದೊಂದು ಲಿಂಗ ತಿಳ್ಕೊರಿ. ಇದು ಅಂಗಡಿಯಾಗ ಕೊಡ್ತಾರೆ, ಮಾರ್ತಾರೆ. ಇಲ್ಲೇ ಮಾರುವ ಹೊತ್ನಾಗ ಇದೇನಂತ ಜಡ ವಸ್ತುನೇ ಆಗಿರ್ತದೆ. ಯಾವಾಗ ಗುರುಗಳ ಕೈಯಾಗ ಬಂದು ನಿಮಗೆ ದೀಕ್ಷೆ ಆಕತ್ಲ, ಅದು ಅವಾಗ ದೇವರಾಗಿಬಿಡ್ತೈತಿ. ಹಾ ರೀ, ಅದು ಅವಾಗ ದೇವರಾಕೈತಿ. ಆ ನಿರಾಕಾರವಾದ ವಸ್ತು ಬೇರೆ ಅಲ್ಲ, ಈ ನಮ್ಮ ಕೈಯಾಗಿರೋಂಥ ಲಿಂಗಯ್ಯ ಬ್ಯಾರೆ ಅಲ್ಲ. ಕೆಲವೊಬ್ರು ಏನ್ತಿರ್ತಾರೆ, ಅದು ಇದು ಸುಮ್ಮ ಸಾಧನ ವಸ್ತು, ಕನ್ನಡಿ ಇದ್ದಂಗ ಹಂಗ ಹಿಂಗತ್ತ, ಹಂಗ ಏನೂ ತಿಳ್ಕೊ, ಪೂರ್ಣ ನಂಬಿಕೆ ಇರ್ಬೇಕು. ಲಿಂಗಯ್ಯ ನೀನೇ ನನ್ನ ದೇವರ ಅಂತ ಹಿಂಗೆ ಪೂರ್ಣ ನಂಬಿಕೆ ನಾವು ಇಟ್ಕೊಂಡಿರ್ಬೇಕು. ಅಂದ್ರೆ ಆ ನಿರಾಕಾರವಾದ ದೇವರ ಚೈತನ್ಯ ಎಲ್ಲಿ ಐತಿ ಈಗ? ನಮ್ಮ ಅಂಗೈಯಾಗೆ ಐತಿ. ನಿರಾಕಾರವಾದ ದೇವರ ಚೈತನ್ಯ ಎಲ್ಲಿ ಐತಿ? ಲಿಂಗದ ರೂಪದಾಗ ನಮ್ಮ ಅಂಗೈಯಾಗೆ ಐತಿ. ಲಿಂಗದ ರೂಪದಾಗ ನಮ್ಮ ಅಂಗೈಯಾಗ ಐತಿ ಅಂದ್ರ ಆ ನಿರಾಕಾರ ಚೈತನ್ಯ ಬೇರೆ ಅಲ್ಲ, ಈ ಲಿಂಗ ಬೇರೆ ಅಲ್ಲ. ಇದನ್ನ ಪೂಜೆ ಮಾಡಿದ್ರೆ ಯಾರಿಗೆ ಮುಟ್ಟಿ ಬಿಡ್ತೈತ್ರಿ? ಪರಮಾತ್ಮಗ ಮುಟ್ಟಿ ಬಿಡ್ತೈತಿ. ಇದಕ್ಕೆ ನೀವು ನೈವೇದ್ಯ ತೋರಿಸಿರಿ, ಗಂಟಿ ಬಾರಿಸಿರಿ, ಏನ್ ಮಾಡಿದ್ರಿ ಎಲ್ಲ ಯಾರಿಗೆ ಮುಟ್ತೈತಿ? ಪರಮಾತ್ಮಗೆ ಮುಟ್ತೈತಿ. ಇದ್ರ ಮುಂದೆ ಕೇಳ್ಕೊಂಡ್ರೆ ಯಾರಿಗೂ ಹೋಗಿ ಮುಟ್ತೈತಿ ಅದು? ದೇವ್ರಿಗೆ. ಅಲ್ಲಿಂದ ಅಲ್ಲಿ ಈ ಲಿಂಗದ ರೂಪದೊಳಗೆ, ಈ ಇದ್ರ ರೂಪದೊಳಗೆ ಪರಮಾತ್ಮ ನಮಗ ಏನ್ ಬೇಡಿದ್ದೆಲ್ಲ ಕೊಡ್ತಾನ. ಈ ಲಿಂಗ ಬೇರೆ ಅಲ್ಲ, ಆ ಪರಮಾತ್ಮ ಬೇರೆ ಅಲ್ಲ, ತಿಳ್ಕೊಬಾರ್ದು. ಇದೇ ಲಿಂಗನೇ ಪ್ರತ್ಯಕ್ಷ ದೇವರ ಅಂತ ನಾವು ತಿಳ್ಕೊಂಡು ಅದಕ್ಕೆ ನಾವು ಏಕದೇವೋಪಾಸಕರಾಗಿರ್ಬೇಕು. ಇಲ್ಲಿ ಕೊಳ್ಳ ಲಿಂಗನ ಕಟ್ಕೊಳ್ಳೋದು, ಇಲ್ಲಿ ಹೋಗ್ಯಾರ ಇದೊಂದು ಏನು ಇದಕ್ಕೊಂದು ಪೂಜೆ ಮಾಡೋದು, ಇದಕ್ಕೊಂದು ಪೂಜೆ ಮಾಡೋದು, ಅದಕ್ಕೊಂದು ಪೂಜೆ ಮಾಡೋದು, ಹಿಂಗೆಲ್ಲ ಮಾಡ್ಕೋತ ಹೋಗಬಾರ್ದು. ಯಾಕಂದ್ರ ನಂಬಿಕೆ ಉಳ್ಳ ಸತಿಗೆ ಗಂಡನೊಬ್ಬರೇ ಕಾಣಿರೋ, ಮತ್ತೊಂದ ಕೆರಗಿದಡೆ ಕಿವಿ ಮೂಗ ಕೊಯ್ವನು ಬ್ರಹ್ಮ ಕೂಡಲ ಸಂಗಮ ದೇವ. ಮತ್ತೆ ಗರತಿ ಅಂತ ಯಾರಿಗೆ ಅಂತಾರೆ? ಯಾರಿಗೆ? ಏಕ ಒಬ್ಬರೇ ಗಂಡ, ಅವ ಕುಡ್ಡದಾನ, ಕುಂಟದಾನ, ಕುಡಿತಾನ, ಕರ್ಗದಾನ, ಕೆಂಪಗದಾನ, ರೋಗಿಷ್ಠದಾನ, ಬೈಲ್ವಾನ್ ಅದನ, ಬಡಿತಾನ ಬಡಿತಾನ, ಏನು ಮಾಡ್ತಾನ ಅಂದ್ರೆ ಬರೇ ಹೇಳ್ತಿ ಅಂದ್ರೆ ಅಷ್ಟೇ ಅಲ್ಲ, ಗಂಡನ ಹಂಗೆ ಇರೋದು. ಅವ್ರಿಬ್ರು ಒಬ್ರಿಗೊಬ್ರು ಇದು ಮಾಡ್ಕೊಂಡಿದ್ರ ಅವ್ರ ಪತಿವ್ರತೆ ಪತಿವ್ರತ ಆತಾರ, ಹೌದಲ್ಲ? ಅವ್ರ ಅಕಸ್ಮಾತ್ ಸುಮ್ ಸುಮ್ ಹಂಗೆ ಹಿಂಗೆ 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 ಮಾಡ್ಕೋತಾರ ಆತಾರನ, ಹಂಗ ಅನ್ನಂಗಿಲ್ಲ. ಅದಕ್ಕೆ ನಮ್ಮ ಧರ್ಮ ಯಾವ್ದಪ್ಪ ಅಂದ್ರೆ ಪತಿವ್ರತ ಧರ್ಮ. ಅದಕ್ಕೆ ನಾವು ಈ ಲಿಂಗಯ್ಯನ ಬಿಟ್ಟರೆ ಮತ್ತೊಂದು ಕಡೆ ಲಕ್ಷ್ಯ ಹಾಸ್ಬಾರ್ದು. ನಾವು ಮತ್ತೊಂದು ಯಾವ್ದಾರ ದೇವ್ರ ಐತಿ, ಅದು ಯಾವ್ದಾರ ನಮಗ್ ಕೊಡ್ತೈತಿ ಅನ್ನೋಂತ ಏನಿಲ್ಲ. ಏನು ಕೊಡದಿದ್ರೆ ಇವನೇ ಕೊಡ್ತಾನ, ಈ ಲಿಂಗಯ್ಯನೇ ಕೊಡ್ತಾನ, ಇವನೇ ದೇವ್ರ, ಇವನೇ ನಮಗ್ ಕೊಡ್ತಾನ ಅಂತ ತಿಳ್ಕೊಂಡು ಪೂರ್ಣ ಶ್ರದ್ಧೆ ಭಕ್ತಿಯಿಂದ ಇವನ ಜೊತೆ ನಾವು ಅದಕ್ಕೆ ಕಡ್ಡಾಯವಾಗಿ ಏಕದೇವೋಪಾಸನೆ ಧರ್ಮ ನಮ್ಮದು. ಒಂದೇ ದೇವ್ರ, ಇದೇ ದೇವ್ರ ತಿಳ್ಕೊಂಡು ಉಪಾಸನೆ ಮಾಡುವಂತ ಧರ್ಮ. ನಮ್ಮ ಲಿಂಗ ಪೂಜೆ ಇಲ್ಲಿಗೆ ಮುಗಿತೈತೆ? ಇಲ್ಲ, ನಮ್ಮ ಲಿಂಗ ಪೂಜೆ ಕೇವಲ ಇಷ್ಟ ಲಿಂಗ ಪೂಜೆ ಮುಗಿದಿಲ್ಲ. ಅದು ಮುಂದಿನ ಮೂರು ಹಂತ, ಪ್ರಾಣಲಿಂಗ ಪೂಜೆ, ಭಾವಲಿಂಗ ಪೂಜೆ ಅಂತ ಹಿಂಗೆ ಮೂರು ಹಂತಕ್ಕೆ ಹೋಗ್ತೈತಿ ಅದು. ಮುಂದಕ್ಕೆ ಹೋಗ್ತೈತಿ. ಹಂಗ ಇಷ್ಟಲಿಂಗ ಪೂಜೆಯನ್ನು ಹೆಂಗ್ ಮಾಡೋದಪ್ಪ? ನೀರ ನೋಡಿಲ್ಲ, ನೀರ್ ಇಟ್ಟಾರ, ಗಟ್ಟಿ ಇಟ್ಟಾರ, ದೀಪ ಇಟ್ಟಾರ, ಧೂಪ ಇಟ್ಟಾರ, ಕರ್ಪೂರ ಇಟ್ಟಾರ, ನೈವೇದ್ಯ ಇಟ್ಟಾರ, ಹೌದು, ಅಲ್ಲಿಂದ ಹೂವ ಪತ್ರಿ ಇಟ್ಟಾರ, ಇವೆಲ್ಲ ಇಟ್ಟಾರಲ್ಲ. ಇಂಥ ಅಷ್ಟವಿಧಾರ್ಚನೆಯನ್ನ ಎಲ್ಲ ತಗೊಂಡು ಪೂಜೆ ಮಾಡೋದು. ಈಗ ಸೌಮ್ಯ ಹೆಂಗ ಮುಂಜಾನೆ ಜಳಕ ಮಾಡಿಸ್ತಾಳ, ಅವ್ರ ಒರೆಸ್ತಾಳ, ಅಲ್ಲಿಂದ ಪೌಡರ್ ಹಚ್ತಾಳ, ಹೌದಲ್ರಿ? ಅದಕ್ಕೆಲ್ಲ ಇದು ಮಾಡ್ತಾಳ, ತಲೆ ಇಕ್ಕೋದು. ಮತ್ತೇನೇನ್ ಮಾಡ್ತಾರ, ಎಲ್ಲ ಅಲಂಕಾರ ಮಾಡಿಸಿ ಏನ್ ಮಾಡ್ತಾರ, ಉಣಿಸ್ತಾರ, ಹೌದ್ರಿ? ಉಣಿಸಿ ಮತ್ತ ಸಂಭಾಳಿಸಿ ಇದು ಮಾಡಿ ಅದಕ್ಕೊಂದ್ ಬ್ಯಾಗ್ ಹಾಕಿ ಉಂಡಿ ಸಾಲಿ ಕಳಿಸ್ತಾರ, ಹೌದಲ್ರಿ? ಹಂಗ ಇವೆಲ್ಲ ನಾವು ಮಾಡೋದು. ಇದಕ್ಕೆ ಜಳಕ ಮಾಡಿಸೋದು. ಲಿಂಗ ಅಂದ್ರೆ ಯಾರಿವ? ದೇವ್ರ. ದೇವ್ರಂದ್ರೆ ಯಾರು? ನಮ್ಮ ಮಗ, ನಮ್ಮ ಸಣ್ಣ ಮಗ ಇದು. ದೇವರಿಗೆ ನಾವು ಮಕ್ಕಳು, ನಮಗ ದೇವ್ರ ಮಗ, ದೇವರೇ ಮಗ ರೀ ನಮಗ. ಹಂಗ ತಿಳ್ಕೊಂಡು ಅದಕ್ಕೆ ಜಾಕ ಯಾಕ ನೀವು ಆ ಈ ಸೌಮ್ಯ ಅದಾಗ ಬಂದಿತ್ತಲ್ಲ ಕೂಸ, ಹಂಗಿದ್ದಂಗ ಆ ಕೂಸ ಎದ್ದು ಜಾಕ ಮಾಡೋದಿಲ್ಲ. ಹಂಗ ಈ ದೇವ್ರನ್ನ ಇವ ಎದ್ದು ಮಾಡೋದಿಲ್ಲ ತಿಳ್ಕೊಂಡು ಅದಕ್ಕೆ ನಾವು ಜಾಕ ಮಾಡಿಸ್ಬೇಕು. ಆ ಜಾಕ ಕಡೆ ಏನ್ ಮಾಡಿದ್ರಿ, ಮೈ ಎಲ್ಲ ಒರೆಸ್ತೇವಲ್ಲ, ಹಂಗ ಒರೆಸ್ಬೇಕು. ಒರೆಸಿನ ಪೌಡ್ರ್ ಹಚ್ನು ಹಚ್ತೇವಲ್ಲ, ಹಂಗೆ ವಿಭೂತಿ ಹಚ್ಬೇಕು ಚಂದಾಗಿ. ಅಲ್ಲಿಂದ ಮತ್ತೆ ಏನೇನ್ ಮಾಡ್ತಾರಲ್ಲ ಎಲ್ಲ ತಲೆಕು ಹಂಗೆಲ್ಲ ಹೂವ ಪತ್ರಿ ಎಲ್ಲ ಇರ್ತದೆ. ಅದಕ್ಕೆ ಎಲ್ಲ ತಲೆಯಾಗ ಹಾಕುದಿಲ್ರಿ ಹೂವ ಹೂವ ಪತ್ರಿ ಅಲ್ಲಿ ಉಣಿಸ್ತಾರಿಲ್ರಿ, ಹಂಗ ನೈವೇದ್ಯ ಮಾಡೋದು. ಗಂಟಿ ಬರ್ಸು ಅಂದ್ರೆ ಏನು, ಹಾಡಾಡೋದು. ಉಣೋರು ಉಣ್ತೈತೇನ ಅದು ಹಂಗ ಹಾ ಹಂಗ ಹಿಂಗ ಚಂದ್ರಾಮ್ ತೋರ್ಸ್ಕೋತ ಕತಿ ಹೇಳ್ಕೋತ ಹಾಡಾಡ್ಕೋತ ನಗಸ್ಕೋತ ಹೆಂಗದ ಗಂಟಿ ಬರ್ಸೋದು, ಮಂತ್ರ ಹೇಳೋದು, ಇವೆಲ್ಲ ಮಾಡಿ ಇದು ಮಾಡಿಂದ ಅಲ್ಲಿಂದ ಏನ್ ಮಾಡ್ತೇವೆ ಮತ್ತ ಅಲ್ಲಿಂದ ಏನು ಅವಂಗ ಇದು ಮಾಡ್ತೇವೆ. ನೀ ಎಷ್ಟು ಶಾಣೆ ಅದಿ, ಅದು ಹಠ ಮಾಡಿ ಊಟ ಮಾಡ್ತದ, ನೀವು ಭಾಳ ಶಾಣೆ ಇದ್ರು, ಭಾಳ ಇದು ಅದಿ, ಹಿಂಗೆ ಹೆಂಗೆ ಹೊಗಳ್ತೀವಿ ಹಂಗೆಲ್ಲ ಹೊಗಳಿ ಮಾಡಿ ಲಿಂಗ ಇಟ್ಕೊ. ಹಿಂಗ ಅಷ್ಟವಿಧಾರ್ಚನೆ ಮಾಡೋದು. ಹಾ ರೀ, ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳಿಂದ ಇಷ್ಟಲಿಂಗ ಪೂಜೆಯನ್ನ ಮಾಡುದು. ಇದರ ಮುಂದಿನ ಹಂತ ಪ್ರಾಣಲಿಂಗ ಪೂಜೆ. ಅಂದ್ರ ಅವ್ರ ನಿರಾಕಾರವಾದ ಚೈತನ್ಯ ಈ ಅದ್ರ ಒಂದು ಅಂಶ ಈ ಲಿಂಗದೊಳಗೈತಿ, ಈ ಲಿಂಗನೇ ದೇವರಾತ್ಮ ತಿಳ್ಕೊಂಡು ಪೂಜೆ ಮಾಡ್ತೀವಿ. ಆ ನಿರಾಕಾರವಾದ ಚೈತನ್ಯ ಇದ್ರಾಗ ಅಟ್ಟೆ ಐತನು, ಇದ್ರೊಳಗೂ ಐತಿ, ಇದ್ರೊಳಗೂ ಐತಿ. ಆ ನಿರಾಕಾರವಾದ ಚೈತನ್ಯ ಈ ಸಾಕಾರವಾದ ಒಂದು ವಸ್ತುವಿನ ಆಶ್ರಯದೊಳಗ ಐತಿ ಅದು. ಅದನ್ನ ನಾವು ಪೂಜೆ ಮಾಡಾಕ್ತೇವೆ. ಹಂಗಾರೆ ಈ ಶರೀರದೊಳಗೆ ಯಾರ ಆಶ್ರಯದೊಳಗ ಐತಿ ಅದು? ಈ ಶರೀರದೊಳಗ ಪ್ರಾಣದ ಆಶ್ರಯದೊಳಗ ಐತಿ. ಈ ಬರೀ ಶರೀರದಾಗಿಲ್ರಿ, ಶರೀರದಾಗಿತ್ತ ನಾ ಮತ್ತ ಅಮರೇಗೌಡ್ರನ್ನ ಒಯ್ದು ಇಟ್ಟು ಬರ್ತಿದ್ಲು ನಾವು, ಹೌದಲ್ರಿ? ಅದು ಆ ಶರೀರದೊಳಗೆ ದೇವ್ರಿಲ್ಲ. ಆ ಶರೀರ, ಈ ಶರೀರ ಶರೀರದೊಳಗೆ ಪ್ರಾಣ ಐತಿ, ಆ ಪ್ರಾಣದ ಆಶ್ರಯದೊಳಗ ಆ ದೇವರದಾನ. ಅದಕ್ಕೇನಂತಾರ? ಆತ್ಮ ಅಂತಾರ. ಆತ್ಮ ಅದು ಮಹಾ ಪರಮಾತ್ಮ. ಆದ್ರ ಒಂದು ಅಂಶಕ್ಕೆ ಆತ್ಮ, ಹೌದಿಲ್ಲ? ಇದು ಸಣ್ಣ ದೀಪ, ಅದು ದೊಡ್ಡ ದೀಪ. ಆ ದೀಪ ಬರ್ಕಿಲ್ಲ, ಅವು ಮಾಡೋ ಕೆಲಸ ಒಂದೇ ಮಾಡ್ತೈತಿ ಅದು. ಹಂಗ ಇಲ್ಲಿ ಪರಮಾತ್ಮ ಯಾರ ನಮ್ಮೊಳಗೆ ಯಾರ ಆಶ್ರಯದೊಳಗದನ? ಪ್ರಾಣದ ಆಶ್ರಯದೊಳಗದನ. ಆ ಪರಮಾತ್ಮ ಪ್ರಾಣದ ಆಶ್ರಯದೊಳಗದನ. ಪ್ರಾಣ ಯಾರ ಆಶ್ರಯದೊಳಗೈತಿ? ಈ ದೇಹದ ಆಶ್ರಯದೊಳಗೈತಿ. ಈ ದೇಹಕ್ಕೆ ಏನ್ರ ತೊಂದರೆ ಆಯ್ತಂದ್ರೆ ಈ ಪ್ರಾಣ ಓಡಿ ಹೋಗ್ಬಿಡ್ತೈತಿ, ಪ್ರಾಣ ವೀಕ್ ಆಕೈತಿ. ಏ ರಾಕೇಶ್, ಹೌದು, ಪ್ರಾಣ ನಿನ್ನ ಹೆಸರು ಏನಂದೆ? ಅಮರೇಗೌಡ. ಪ್ರಾಣ ಏನಾಕೈತಿ? ವೀಕ್ ಆಕೈತಿ. ಏನ್ರಿ ಸರ್ ನೋಡ್ರಿ, ಆಕ್ಸಿಡೆಂಟ್ ಅದಾಗಿರ್ತೈತಿ ಕೆಲವೊಂದ್ ಕಡೆ, ಪಡಕನೆ ಏನ್ರಿ ರೂಂಡ್ ಕಟ್ಟಾಯ್ತಾ ಹೋಯ್ತಾರ, ಪ್ರಾಣ ಹೋಗ್ಬಿಡ್ತೈತಿ. ಪ್ರಾಣ ಹೋಯ್ತಂದ್ರೆ ಜೀವ ಪರಮಾತ್ಮ ಏನ್ರಿ ಉಳಿತಾನ? ಅವನು ಓಡಿ ಹೋಗ್ಬಿಡ್ತಾನ, ಬ್ಯಾಡ ಅಲ್ಲಿ ಹೋಗಿ ಅಂತ. ಅಂದ್ರ ಪ್ರಾಣದ ಆಶ್ರಯದೊಳಗ ಪರಮಾತ್ಮ ಇರ್ತಾನ. ನಮ್ಮಂತಕ ಅಂಗ, ಉಪಾಂಗ, ಸಾಂಗಾಂಗ ಅಂತ ಇರ್ತಾವ. ಅಂಗಗಳು ಯಾವಪ್ಪ ಅಂದ್ರೆ ಮುಖ್ಯ ಅಂಗಗಳು ಅಂದ್ರೆ ಎರಡು ತೊಡಿ, ಎರಡು ಭುಜಗಳು, ರುಂಡ, ಇವಕ್ಕ ಅಂಗಗಳು ಅಂತಾರ. ಇವು ಅಕಸ್ಮಾತ್ ಕಟ್ಟಾಗಿ ಹೋದ ತಿಳ್ಕೊಡಿ, ಇವೆರಡು ಭುಜ ಕಟ್ಟಾಗ್ಬೋದು, ಎರಡು ತೊಡಿ ಕಟ್ಟಾಗ್ಬೋದು, ರುಂಡ ಕಟ್ಟಾಗ್ಬೋದು ಅಂದ್ರ ಪ್ರಾಣ ಒಂದ್ ಕ್ಷಣ ವಿಚಾರ ಮಾಡ್ದಲ್ಲ ಓಡ್ ಹೋಗ್ಬಿಡ್ತೈತಿ. ಓಡ್ ಹೋಗ್ಬಿಡ್ತಾನ, ಅಲ್ಲಿ ನಮ್ಮ ಒಳಗಿನ ದೇವ್ರನ್ನ ಹೋಗ್ಬಿಡ್ತಾನ, ಶರೀರದಂದು ದೇವ್ರ ಹೋಗ್ಬಿಡ್ತಾನ, ಅದು ನಿರ್ಜೀವ ಆಗಿಬಿಡ್ತೈತಿ. ಲಕ್ಷ್ಯ ಐತಿಲ್ರಿ ಎಲ್ಲರಿಗೂ, ನಿರ್ಜೀವ ಆಗಿಬಿಡ್ತೈತಿ. ಅಲ್ಲಿಂದ ಇವು ಕೈ ಅದಾವ, ನಮ್ಮ ಕೈ ಅದಾವು, ಬೆರಳು ಅದಾವು, ಹೌದಲ್ರಿ, ಕಿವಿ ಅದಾವು, ಹಲ್ಲು ಅದಾವು, ಕಣ್ಣು ಅದಾವು, ಇವು ಕಾಲು ಅದಾವು, ಕಾಲಿನ ಇದು ಬೆಳ್ಳ, ಉಗ್ರ, ಹಿಂಗೆಲ್ಲ ಅದಾವು. ಈ ಅಕಸ್ಮಾತ್ ಏನ್ರ ಒಂದ್ ಮಾಡೋದ್ ಕೆಲಸ ಮಾಡತ್ನಿ, ಏನ ಕಡಿ ಹೋಯ್ತ, ಅದು ಮೇವು ಒಂದ್ ಬಟ್ ಹೋಯ್ತು, ಬಟ್ ಹೋದ್ರ ಪ್ರಾಣ ಏನ್ ಮಾಡ್ತದ? ಒದ್ದೆ ಹೊಡ್ತದ, ಯಪ್ಪ ಮಾಡ್ಕೋತೈತಿ. ಮತ್ತೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಏನ್ ಮಾಡ್ತದ? ಆ ತ್ರಾಸ್ ನೋವನ್ನು ಸಹಿಸ್ಕೊಂಡು ಮತ್ ಒಳಗೆ ಇಲ್ಲೇ ಇರ್ತೈತಿ, ಓಡ್ ಹೋಗಂಗಿಲ್ಲ ಅದು. ಒಂದು ಬಟ್ ಕಟ್ಟಾದ್ರೆ, ಕೈ ಕಟ್ಟಾದ್ರೆ, ಕಾಲ್ ಕಟ್ಟಾದ್ರೆ, ನಾವು ಎಷ್ಟೆಂತ ಕಾಲ್ ಕಟ್ಟಾಗ್ತಾವ, ದವಾಖಾನೆ ಒಳಗೆ ಕಾಲ್ ಕಟ್ ಮಾಡ್ತಾರೆ, ಎಲ್ಲ ಮಾಡಿದ್ರು ಸಹಿತ ಅದು ಏನ್ ಮಾಡ್ತದ? ಅದನ್ನ ತಡ್ಕೊಂಡು, ಆ ನೋವನ್ನು ತಡ್ಕೊಂಡು ಇಲ್ಲೇ ಇರ್ತೈತಿ ಅದು. ಪ್ರಾಣ ಇತ್ತ ಅಲ್ಲಿ ಒಳಗ ದೇವ್ರು ಇರ್ತೈತಿ. ಅಲ್ಲಿಂದ ಇನ್ನು ಸಾಂಗಾಂಗ ಅಂದ್ರೆ ಈ ಬಟ್ಟೆ, ನನ್ನ ಬಿಟ್ಟು ಬಟ್ಟೆ ಇಲ್ಲಿ ಇದು, ಹೌದಲ್ರಿ? ಇದ್ರ ನನ್ನ ಜೊತೆ ಇದು ಇದಕ್ಕೆ ಸಾಂಗ, ವಿಭೂತಿ, ಇವಕ್ಕೆಲ್ಲ ಸಾಂಗಾಂಗ ಅಂತ. ಇವಕ್ಕ ಹಂಗ ಆ ದೇವ್ರ ಯಾವ್ದಾರ ಆಶ್ರಯದೊಳಗೈತಿ, ಪ್ರಾಣದ ಆಶ್ರಯದೊಳಗ. ಈ ಪ್ರಾಣ ಹೆಚ್ಚ ಕಡಿಮೆ ಆಗ್ತೈತಿ. ಈ ಸದ ಅಪ್ಪ ಅವ್ರ ಹೊಲಕ್ಕೆ ಹೋದ್ರು, ಹೊಲಕ್ಕೆ ಹೋಗಿ ಹೊಲ್ದಾಗ ಕೆಲಸ ಮಾಡಕ ಈ ಸದ ಏನ್ ಬಂದ್ರ ಹೊಲ್ದಾಗ ಏನ್ ಕೆಲಸ ಅದಾವ್ರಿ? ಕಡ್ಲಿ ಕಿತ್ತು ನೋಡ್ರಿ, ಕಡ್ಲಿ ಕಿತ್ತು ಗೋಧಿ ಕಿತ್ತು ನೋಡೋದಲ್ಲ. ಮುಂಜಾನೆ 10ಕ್ಕೆ ಹೊಲಕ್ಕೆ ಹೋದಿರ್ತೀವಿ, ಕರೆ 8:30 9ಕ್ಕೆ ಹೋಗಿರಿ ಹೊಲಕ್ಕೆ. ಹೋಗೋಣ ಕಡ್ಲಿ ಕಿತ್ತ ಚಲೋ ಮಾಡ್ತೀವಿ, ಎಷ್ಟು ಅವಸರ ಕಿತ್ತೀವಿ, ಬರ್ರ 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 ಮೂರ್ ಮೂರ್ ಸಾಲ ತೊಗೊಂಡು ಹಿಂಗೆ ಹೋಗಿ ಮುಡ್ತೀವಿ, ಹಿಂಗೆ ಬರ್ತೀವಿ. ಅದೇ 5 4ರ ನಂತರ ಅದು ಆಕೈತಿ ನಮ್ಗೆ. ಯಾವಾಗ ಆಯಾಸ ಆಕೈತಿಲ್ರಿ, ದಣು ಆಕೈತಿಲ್ರಿ, ಅಂದ್ರೆ ಆ ಪ್ರಾಣ ಶಕ್ತಿ ಏನಾಗಿ ಬರ್ತದೆ? ಡೌನ್ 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 ಡೌನ್, ಕಮ್ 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 ಆಗ್ತಿರ್ತೈತಿ. ಮತ್ತ ಆ ಪ್ರಾಣ ಶಕ್ತಿ ಕಮ್ಮಿ ಆಗಿ ಕಮ್ಮಿ ಆಗ್ಬಿಡ್ತೈತಿ ಇಲ್ಲ. ಮನೆಗೆ ಬರ್ತೀರಿ, ದಗದ ಮಾಡ್ತೀರಿ, ಸ್ವಲ್ಪ ಏನು ಊಟ ಮಾಡಿ ಮಕ್ಕೊಂಡ್ಬಿಡ್ತೀರಿ. ಮಕ್ಕೊಂಡು ಮತ್ತೆ ಮುಂಜಾನೆ ಮತ್ತೆ ಪ್ರಾಣಶಕ್ತಿ ಹೆಚ್ಚಾಗ್ಬಿಟ್ಟಿರ್ತೈತಿ. ಯವ್ವ, ಮತ್ ಪ್ರಾಣಶಕ್ತಿ ಏನಾಗಿರ್ತೈತಿ? ಏನಾಗಿರ್ತೈತಿ? ಹೆಚ್ಚಾಗಿರ್ತೈತಿ. ಮತ್ತೆ ಮರು ಸ್ವಲ್ಪ ಹೋದ್ರ ಹಿಂದೆ ನಿನ್ನೆ ದಿವಸ ಹೆಂಗ್ ಮಾಡ್ಯಾವಲ್ಲ ಹಂಗ ಕೆಲಸ ಮಾಡ್ತೀವಿ. ಈ ಪ್ರಾಣಶಕ್ತಿ ಹೆಚ್ಚಾಕೈತಿ, ಕಮ್ಮಿ ಆಕೈತಿ. ಮತ್ತ ಅದಕ್ಕೇನ ಅನಾನುಕೂಲ ಆದ್ರ ಬಿಟ್ಟು ಓಡಿ ಅದಕ್ಕೆ ಈ ಪ್ರಾಣಶಕ್ತಿಯನ್ನ ನಾವು ಕಾಯ್ಕೋಬೇಕು. ಈ ಪ್ರಾಣಶಕ್ತಿಯನ್ನು ಹೆಂಗ ಕಾಯ್ಕೊಳ್ಬೇಕಪ್ಪ? ಚಲೋ ಚಲೋ ಆಹಾರ ಊಟ ಮಾಡಬೇಕು, ಚಲೋ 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 ತರಕಾರಿ, ಮೊಳಕೆ ಕಾಳು, ಚಲೋ ಚಲೋ ಹಣ್ಣ ಹಂಪಲ, ಅವು ಇವೆಲ್ಲ ಚಲೋ ಚಲೋ ಒಳ್ಳೆ ಒಳ್ಳೆ ಪೌಷ್ಟಿಕ ಆಹಾರಗಳನ್ನ ನಾವು ತಗೋಬೇಕು. ಬರೀ ತೊಗೊಂಡು ಕೂತ್ರೆ ಆಯ್ತಾ? ಚಲೋ ವಿಶ್ರಾಂತಿ ಮಾಡ್ಬೇಕು. ದಿವ್ಸಕ್ಕೆ 24 ತಾಸ್ನಾಗ 8 ತಾಸು ಚಂದ ಕಣ್ತುಂಬ ನಿದ್ದೆ ಮಾಡ್ಬೇಕು. ಎಷ್ಟೇ ಕಷ್ಟ ಇದ್ರು ಸ್ವಲ್ಪ ಅನಿವಾರ್ಯ ಎಲ್ಲ ಒಂದೊಂದು ತಪ್ಪಲ್ಲ, ಚಲೋ ನಿದ್ದೆ ಮಾಡ್ಬೇಕು. ಊಟ ಮಾಡಿದೇವು, ನಿದ್ದೆ ಮಾಡಿದೇವು, ಮುಗಿತಾನೆ ಇಲ್ಲ. ಈ ಶಾರೀರಿಕ ಶ್ರಮ ಆಗಬೇಕು, ಹೊಲ್ದಾಗ ಕೆಲಸ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಯೋಗಾಸನ ಮಾಡಬೇಕು, ಹಿಂಗೆಲ್ಲ ಮಾಡ್ಬೇಕಲ್ಲ. ಬರೀ ಇಟ್ಟೆಲ್ಲ ಮಾಡಿದ್ರೆ ಮುಗಿತಾನೆ? ಇದು ಎಲ್ಲ ಬೆವಿತೈತಿ, ಇದು ಮಾಡ್ತೈತಿ, ಜಳಕ ಮಾಡಿಸ್ಬೇಕು, ಎರಿಬೇಕು, ಹೌದು, ತಿಕ್ಕಬೇಕು. ಇದೆಲ್ಲ ಮಾಡಿ ಶರೀರವನ್ನು, ಈ ಶರೀರದೊಳಗೆ ನಾವು ಎಷ್ಟು ದಿವಸ ಇರ್ತೇವೆ, 6 ದಿವಸ. ಇದು ಯಾರ್ದು ಶರೀರ? ನಮ್ದೇ ಇರ್ತದೆ. ಅದಕ್ಕೆ ಇದನ್ನ ಚೆನ್ನಾಗಿ ಕಾಯ್ಕೊಳ್ಳೋದು, ಇದನ್ನ ಚೆನ್ನಾಗಿ ಸದೃಢವಾಗಿ ಇಟ್ಕೋದಕ್ಕೆ ಏನಂತಾರ? ಪ್ರಾಣಲಿಂಗ ಪೂಜೆ ಅಂತಾರ. ಪ್ರಾಣವನ್ನ ಚೆನ್ನಾಗಿ ಕಾಯ್ಕೊಳ್ಳೋದಕ್ಕ ಪ್ರಾಣಲಿಂಗ ಪೂಜೆ ಅಂತಾರ. ಇಷ್ಟಲಿಂಗ ಪೂಜೆಯನ್ನ, ಅಷ್ಟವಿಧಾರ್ಚನೆ, ಷೋಡಶೋಪಚಾರಗಳನ್ನ ಮಾಡಿದೆವು. ಪ್ರಾಣಲಿಂಗ ಪೂಜೆಯನ್ನ ಉಣುದು, ತಿನ್ನೋದು, ಮಲ್ಕೊಳ್ಳೋದು, ವಿಶ್ರಾಂತಿ ಮಾಡೋದು, ಚಂದ ಕಾಯ್ಕೊಳ್ಳೋದು ಮಾಡಿದೆವು. ಹಂಗ ಆ ದೇವರ ಇಷ್ಟಲಿಂಗದಾಗ ಅದನ, ಆ ದೇವರ ನನ್ನೊಳಗದನ, ಹೌದಲ್ರಿ? ಆ ಇಷ್ಟಲಿಂಗ ಅಂದ್ರೆ ಬೇರೆ ಅಲ್ಲ, ಈ ನಾ ಅಂದ್ರೆ ಬೇರೆ ಅಲ್ಲ, ಆ ದೇವ್ರಂದ್ರೆ ಬೇರೆ ಅಲ್ಲ. ಆ ದೇವ್ರ ನಂತೆ ಕಟ್ಟೆ ಅದಾನ, ಈ ಸೌಮ್ಯಂತೆ ಕದನ ಏನ್ರಿ ದೇವ್ರ? ಯವ್ವ ಅದಾನೆ, ನಿಮ್ಮಂತೆ ಕದಾನೆ, ಅಪ್ಪಂತೆ ಕದಾನೆ, ಅಲ್ಲಿ ಅವ್ವಂತೆ ಕದಾನೆ, ಹಂಗ ಎಲ್ಲಾರಂತೆ ಕದಾನೆ. ಅಂದ್ರ ಆ ಪ್ರಾಣದ ಆಶಯದೊಳಗೆ ಏನೈತಿ? ದೇವ್ರೈತಿ. ಪ್ರಾಣ ಜಗತ್ನಾಗ ಎಲ್ಲೆಲ್ಲಿ ಐತಲ್ಲ ಅಲ್ಲೆಲ್ಲಾ ಕಡೆ ದೇವ್ರ. ಎಲ್ಲಿ ಪ್ರಾಣ ಯಾವ ವಸ್ತುವಿನಂತೆ ಇಲ್ಲಿ ಒಂದು ಇದು ಮಾಡಕತ್ತೈತಿ, ಅದ್ರೊಳಗ ದೇವ್ರ ಅದಾನ. ಪ್ರಾಣ ಐತೆ, ಅದ್ರ ಆಶ್ರಯದೊಳಗ ದೇವ್ರ ಅದಾನ ಅಂತ ತಿಳ್ಕೊಬೇಕು. ಅದಕ್ಕ ಮತ್ತೆ ಇವಕ್ಕೂ ಹಂಗ ಇದ್ರಾಗ ದೇವ್ರ ಅದಾನ, ಇವಕ್ಕೆಲ್ಲದ್ರೊಳಗ ದೇವ್ರ ಅದಾನ. ಮತ್ತೆ ಇವಕ್ಕೂ ಪೂಜೆ ಮಾಡ್ಬೇಕಲ್ಲ, ಹೌದಲ್ಲ? ಪೂಜೆ ಮಾಡಿದ್ರೆ ಏನಾಕೈತ್ರಿ? ನಾವು ಫಲ ಕೊಡ್ತಾವು, ಹೌದಲ್ಲ? ಪೂಜೆ ಮಾಡಿದ್ರ ಫಲ ಕೊಡ್ತಾವ, ಹೌದಲ್ಲ? ಅದಕ್ಕೆ ಇದನ್ನ ಹೆಂಗ್ ಪೂಜೆ ಮಾಡೋದು? ಇದನ್ನ ಹೆಂಗ್ ಪೂಜೆ ಮಾಡೋದು ಅಂದ್ರೆ ಸೌಮ್ಯನ ಹೆಂಗ್ ಪೂಜೆ ಮಾಡೋದು? ಆಕಿನ ಎರಿದು, ಜಳಕ ಮಾಡಿಸೋದು, ಉಣ್ಸೋದು, ತಿನ್ಸೋದು, ಆಕಿ ಬೆಳೆದಂಗೆ ಸಾಲಿ ಕಲಿಸೋದು, ಆಕಿ ಚಲೋ ಡ್ರೆಸ್ ಕೊಡ್ಸೋದು, ಇದು ಮಾಡೋದು. ಅಲ್ಲಿಂದ ಇವ್ರು ಹೆಂಗ್ ಮಾಡೋಕು? ಅಲ್ಲಿ ಮಧ್ಯೆ ಅವ್ರ ಅತ್ತಿ ಮಾವ ಇರ್ತಾರೆ, ಅವ್ರ ಸೇವಾ ಮಾಡೋದು, ಗಂಡನ ಸೇವಾ ಮಾಡೋದು, ಹೌದು. ಅವ ಇವ ಅಮರೇಗೌಡ ಇನ್ನ ಲಗ್ನ ಆಗಿಲ್ಲ ಒಂದು, ಇವ ಅಪ್ಪ ಅವನ್ ಸೇವಾ ಮಾಡೋದು, ತಂದೆ ತಾಯಿ ಸೇವಾ ಮಾಡೋದು, ಅವ್ರು ಹೇಳಿದ ಮಾತು ಕೇಳೋದು, ಹೌದಲ್ಲ? ಹಿಂಗೆ ಎಲ್ಲಾರು ಏನು ಸಮಾಜದೊಳಗೆ ಇರ್ತಾರಲ್ಲ, ಅವ್ರಿಗೆ ನಾವು ಉಪಕಾರಿಯಾಗಿ ಬದುಕು. ಇವ್ರಿಗೆ ನಾವು ಉಪಕಾರಿಯಾಗಿ ಬದುಕುದಕ್ಕ ಏನಂತಾರ? ಭಾವಲಿಂಗ ಪೂಜೆ ಅಂತ. ಇದಕ್ಕೆ ಏನಂತಾರ? ಇದು ಏಕಲ್ಲ ಏನಂತ ಜಂಗಮ. ಇದು ಎಲ್ಲ ಏನ ಚೇತನ ಇದು. ಇದರ ಪೂಜೆ ಜಂಗಮಲಿಂಗ ಪೂಜೆ ಅಂದ್ರೆ ಹೆಂಗ? ಇವ್ರಿಗೆಲ್ಲಾರ್ಗೆ ಸಹಾಯ ಸಹಕಾರ, ಇವ್ರಿಗೆಲ್ಲಾರ್ಗೆ ಬೇಕಾದವ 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 ಆಗಿ ಬದುಕೋತ್ ಹೋಗೋದಕ್ಕೆ ಏನಂತಾರ್ರಿ? ಜಂಗಮಲಿಂಗ ಪೂಜೆ ಅಂತಾರೆ. ಇಷ್ಟಲಿಂಗ ಪೂಜೆ, ಪ್ರಾಣಲಿಂಗ ಪೂಜೆ, ಭಾವಲಿಂಗ ಪೂಜೆಗಳು. ಹಿಂಗ ಈ ಮೂರೂ ಪೂಜೆಗಳನ್ನ ಯಾರು ಮಾಡ್ಕೋತ ಇರ್ತಾರಲ್ಲ, ಸದಾಕಾಲ ಮಾಡ್ಕೋತಿರ್ತಾರಲ್ಲ, ಅವ್ರು ಏನಿರ್ತಾರ? ಮುಕ್ತರಾಗಿರ್ತಾರ.
ಯಾವುದೇ ಬಂಧನಗಳಿಗೆ, ಯಾವುದೇ ತಾಕಲಾಟಕ್ಕ, ಯಾವುದೇ ಇದಕ್ಕ ಒಳಗಾಗಿಲ್ಲ, ಮುಕ್ತರಾಗಿರ್ತಾರ. ಮತ್ತು ಅವರು ಲಿಂಗದ ಒಳಗ ಐಕ್ಯರಾಗಿರ್ತಾರ. ಅದಕ್ಕೆ ಲಿಂಗೈಕ್ಯ ಅಂತಾರ. ಲಿಂಗೈಕ್ಯ ನಾವು ಸಾಯಣ ಲಿಂಗೈಕ್ಯ ಅಲ್ಲ. ಲಿಂಗ ಅಂದ್ರೇನು? ದೇವರ. ಆ ದೇವರೊಳಗೆ ಐಕ್ಯ ಆಗಿಬಿಡುದು ಅಂದ್ರೇನು? ನಾವೇ ದೇವರಾಗಿರ್ತಾರ. ಹಂಗ ಈ ಮೂರು ಪೂಜೆಗಳನ್ನ ಯಾರು ಮಾಡ್ಕೊ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಪೂಜೆ ಯಾರು ಮಾಡ್ಕೊತಿರ್ತಾರಲ್ಲ, ಅವರೇ ಏನಾಗ್ಬಿಟ್ಟಿರ್ತಾರ? ಅವರೇ ದೇವರ ಪ್ರತ್ಯಕ್ಷ ಕಣ್ಣಿಗೆ ಕಾಣುವ ದೇವರಾಗ್ಬಿಟ್ಟಿರ್ತಾರ. ಅದಕ್ಕೆ ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಒಬ್ಬ ಮನುಷ್ಯ ಇರ್ತಾನೆ, ಒಬ್ಬ ಮನುಷ್ಯ ಇರ್ತಾನ, ಅವ ಒಟ್ಟೆ ಭಯಂಕರ ಕ್ರೂರಿ, ಹಿಂಸಾವಾದಿ. ಯಾರು ಏನ್ರ ಇದು ಬಂದ ತನ್ನ ಅನುಕೂಲ ಬೇಕಾದಾಗ ಭಾರಿ ರಿಕ್ವೆಸ್ಟ್ ಮಾಡಿ ಇದು ಮಾಡಿ ಉಪಯೋಗ ತೊಗೊಳ್ಳೋದು, ಕೆಲಸ ಮುಗಿತಾ ಚೀಕಿ ಬಿಡ್ತಿರ್ತಾನ, ಹೊಳ್ಳಿ ಅವ್ರಿಗೆ thanks ಹೇಳೋದಿಲ್ಲ, ಕಬರಿ ರುಗಿಡಿರ್ತಾರ. ಅಂತಂಗೆ ಎಲ್ಲಾರು ಏನಂತಾರ್ರಿ? ರಾಕ್ಷಸ. ಅದ ಮನುಷ್ಯನ ದೆವ್ವಪ್ಪ ಅದು. ಥೂ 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 ಥೂ. ಅದೇನು ಮನುಷ್ಯತ್ವ ಅನ್ನೋದರ ಅಂತ ಏನಿಲ್ಲ, ದೆವ್ವ ಆತ. ಹೌದಲ್ರಿ? ಅಲ್ಲಿ ಕೆಲವೊಬ್ರು ಇರ್ತಾರೆ, ಅವ ಹೆಂಗಿರ್ತಾನೆ, ಇವ ಒಬ್ಬ ಹೆಂಗಿರ್ತಾನಪ್ಪ ಅಂತಂದ್ರೆ, ಯಾರಿಗ ಉಪಕಾರ ಮಾಡಿದ್ರೆ ತಿಳ್ಕೊರಿ, ಯಾರೇ 1,000 ರೂಪಾಯಿ ಸೀರೆ ಉಡ್ಸ್ಯಾರ ತಿಳ್ಕೊ, ತಲೆಯಾಗ ಇಟ್ಕೊಂಡಿರ್ತಾರೆ, ಯಾವಾಗ 1,000 ರೂಪಾಯಿ ಸೀರೆ ಅವ್ರು ಹೊಳ್ಳಿ ಉಡಿಸ್ಲಿ ಇಟ್ಕೊಂಡಿರ್ತಾರೆ. ಕೆಲವರು ಅಲ್ಲಿಂದ 1,000 ರೂಪಾಯಿ ಉಡ್ಸಾರ, 1,000 ಉಡಿಸ್ತಾರೆ, ಅಲ್ಲಿಂದ ಒಂದು 60 ರೂಪಾಯಿ ಪತ್ಲ ತಂದಿರ್ತಾರೆ ಅವರು. 60 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಪತ್ಲ ತಂದವ್ರಿಗೆ ಅಟ್ಟೇ ಮಾಡ್ತಾರೆ ನೋಡಿ ಅವ್ರು. ಹೌದಲ್ರಿ? ಯಾರು ಬೇಯ್ದ್ರ ಬೇದೇ ಬಿಡ್ತಾರೆ, ಬಡದ್ರ ಬಡದೇ ಬಿಡ್ತಾರೆ. ಹೌದಲ್ರಿ? ಅವ್ರು ಏನು ಮಾಡಿರ್ತಾರ ಅದನ್ನ ಮುಟ್ಟಿಸ್ತಿರ್ತಾರೆ ಇವ್ರು. ಅವ್ರಿಗೆ ಏನಂತಾರ? ಮನುಷ್ಯರು ಅಂತಾರ. ಇದಕ್ಕ ದೆವ್ವ ಅಂದ್ರು, ಇವ್ರಿಗೆ ಮನುಷ್ಯ ಅಂದ್ರು. ಮತ್ತ ದೇವ್ರಂದ್ರೆ ಹೆಂಗಿರ್ತಾನೆ? ಈ ಮೂರು ಪೂಜೆ ಮಾಡ್ಕೊಳ್ಳೋರು ಹೆಂಗಿರ್ತಾರಪ್ಪ ಅಂದ್ರೆ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಪೂಜೆ ಮಾಡ್ಕೊಳ್ಳೋರು ಹೆಂಗಿರ್ತಾರಪ್ಪ ಅಂದ್ರ, ಇದ್ರಿಗಿರಂತಾರ ಒಬ್ರು ಯಾರೋ ನಾನು ನಿಜವಾಗ್ಲೂ ಕಷ್ಟದಾಗಿದ್ದು ನನಗೆ ಅವಶ್ಯಕತೆ ಇರ್ತದ, ಅವ್ರ ಹೆಲ್ಪ್ದ ಅವಶ್ಯಕತೆ ಇರ್ತದ, ಅದನ್ನ ಅವ್ರು ಮಾಡಿರುದಿಲ್ಲ. ಅವ್ರು ಮಾಡಿದ ಅಂಥದೇ ಕಷ್ಟ ಬೇಡ, ಅದು ಮತ್ತೊಂದು ಯಾವುದೋ ಕಷ್ಟ ಆ ವ್ಯಕ್ತಿಗೆ ಬಂದಾಗ ಅದನ್ನ ಒಂದು ಚೂರು ನಮ್ಮ ತಲೆಯಾಗ ಇಟ್ಕೊಳ್ಳಾರ್ದೆ ನಾವು ಅವ್ರಿಗೆ ಉಪಕಾರ ಮಾಡಿದೇವಲ್ಲ, ಅವಾಗ ನಾವೇನಕ್ಕೀವಿ? ನಾವ ದೇವ್ರ ಹಾಕಿವಿ. ಅವಾಗ ಇದ್ರಿಗಿನ ವ್ಯಕ್ತಿ ಅಂತದ, ಯಪ್ಪ ಅವ್ರಿಗೆ ಹೆಂಗೆ ತೊಂದರೆ ಇದ್ದಾಗ ನಾನು ಅಪಕಾರ ಮಾಡಿದ್ದೆ, ಆದ್ರೆ ನನಗೆ ಹೆಲ್ಪ್ ಮಾಡಿದ್ರಪ್ಪ. ಅದಕ್ಕೆ ಅವ ಏನತ್ತಾನ, ಇದು ದೇವ್ರಂತದಪ್ಪ. ಈಗ ಯಾರು ಕೆಲವೊಬ್ರು ನೋಡ್ರಿ ಹೆಂಗಿರ್ತಾರಂದ್ರೆ, ಬೇದ್ರ ಬೇಸ್ಕೊಡ್ತಾರೆ, ಒಂದೇನು ಬಡದ್ರೆ ಥೂ ಹುಚ್ಚ ಅದಕ್ಕೆ ಗೊತ್ತಾಗಿಲ್ಲ, ಒಂದೇಟ ಬಡ್ದೈತಿ, ಅದು ಬಡ್ದೈತಿ ಅಂತ ನಾ ಹೊಳ್ಳಿ ಬಡಿದಿರ್ತೈತನ, ಅದು ಬೇದೈತೆ ಅಂತ ನಾ ಬೇಯ್ದಿರ್ತೈತನ, ಹಿಂಗೆ ತಿಳ್ಕೊಂಡು ತನ್ನ ಕಡೆ ತನಗೇ ತಿಲ್ಲ ಪ್ರಸಾದ ಇರೋದು, ಆದ್ರೂ ಮುಂದೊಬ್ರಿಗೆ ಎತ್ತಿ ಕೊಡ್ತಿರ್ತಾನ. ತನ್ನ ಕಡೆ ಆದಷ್ಟು ಸಹಾಯ ಸಹಕಾರ ಮಾಡುವಾಗ ಎಲ್ಲರೂ ಏನಂತಾರ್ರಿ? ಯಪ್ಪ ಅದು ಮನುಷ್ಯ ಅಲ್ಲಪ್ಪ, ಅದು ದೇವ್ರ. ಹಂಗ ನಾವೇ ದೇವ್ನು ಆಗ್ಬೋದು, ಮನುಷ್ಯರಾಗ್ಬೋದು, ದೇವ್ರನ್ನೂ ಆಗ್ಬೋದು. ಇದು ಯಾರ ಕೈ ಐತ್ರಿ ಇವ? ಹೌದಲ್ಲ? ಯಾರ್ರಿ ಯಾರ್ರಿ ಯಾರ ಗುರುಗಳ ಕೈಯಾಗ, ಯಾರ ಮಾಸ್ತರ್ ಕೈಯಾಗ, ಎಲ್ಲಿ ಪುಸ್ತಕನಾಗ ಇಲ್ಲ, ಅದೆಲ್ಲ ಯಾರ ಕೈಯಾಗ ಐತಿ? ನಮ್ಮ ಕೈಯಾಗೆ ಐತಿ. ಇದನ್ನ ಮಾಡ್ಬೇಕಾದ್ರೆ ನಾವು ಇಷ್ಟಲಿಂಗ ಪೂಜೆ, ಪ್ರಾಣಲಿಂಗ ಪೂಜೆ, ಈ ಭಾವಲಿಂಗ ಪೂಜೆಯನ್ನು ಮಾಡ್ಕೋತ ಹೋಗಿ ನಾವೇನಾಗ್ಬಿಡ್ತೇವೋ? ದೇವ್ರಾಗ್ಬಿಡ್ತೇವೆ. ನಾವೇನಾಗ್ಬಿಡ್ತೇವೋ? ಅಮರೇಗೌಡ್ರ ಆಗ್ಬಿಡ್ತೇವಿ. ಹೌದ್ರಿ? ಇವಾಗ ಹೆಂಗ್ ಬದುಕಿದ್ರ ಅವ್ರು? ಎಷ್ಟು ಸಾತ್ವಿಕವಾಗಿ ಬದುಕಿದ್ರು. ಯಾರಿಗೂ ಮೋಸ ಮಾಡಿದ್ರ, ತಲೆ ಹೊಡೆದ್ರ, ಇವು ಎಲ್ಲ ಹೋಗುದು ಬರುದು ಅಲ್ಲಿ ಇಲ್ಲಿ ಎಷ್ಟು ಖರ್ಚು ಮಾಡ್ರಿ ಎಲ್ಲ. ಬಸ್ಸರ್ ಹಾಕೊಂಡು ಹೋಗುದು, ಸಂಸಾರದ ರೊಕ್ಕ ತೊಗೊಂಡು ಹೋಗುದು, ಮಾಡೋದು, ಇದು ಮಾಡೋದು, ಮನೆ ಕಡೆನೇ ಕವರ್ ಕಮ್ಮಿ ರೀ. ಸಮಾಜದ ಕಡೆ ಹೆಚ್ಚಿಗೆ ಹೌದಲ್ರಿ? ಯಾವಾಗ ಬರ್ತೀವಿ? ಇವತ್ತು ಬರ್ತೀವಿ ಹೋದ್ರೆ 4 ದಿವ್ಸಕ್ಕೆ ಬರ್ತಿದ್ರು. ಹೌದು, ಎಲ್ಲ ಬಿಟ್ಟು ಆ ಹಿಂಗ ಸಮಾಜದ ಬಗ್ಗೆ ಕಳಕಳಿ, ಸಮಾಜದ ಬಗ್ಗೆ ಯಾರು ಅಂತಃಕರಣ ಇರ್ತಲ್ಲ ಅವ್ರು ಏನಂತಾರ? ದೇವ್ರ ಅಂತಾರ. ಹೆಂಗ ಅಮರೇಗೌಡರು ದೇವರಾಗಿ ಹೋದ್ರಲ್ಲ, ಹಂಗ ನಾವೆಲ್ಲರೂ ಏನಾಗಬೇಕು? ಅಮರೇಗೌಡರ ಮಾರ್ಗದಾಗ ಸಾಗಿ ನಾವು ಏನಾಗಬೇಕು? ಅಮರರು ಆಗಬೇಕು. ಗೊತ್ತಾಗ್ತಿಲ್ಲ ಅಮರೇಗೌಡ ಅಮರರು, ನಿನ್ ಹೆಸರು ಎಷ್ಟು ಚಲೋ ಉಂಟು. ಅಮರರು ಆಗ್ಬೇಕು. ಹಂಗ ಅಮರೇಗೌಡರು ಹೆಂಗ ಅಮರರಾಗ್ಯಾರಲ್ಲ, ಅಮರ ಅಮರ ಆಗ್ಬೇಕಾರ ಇಷ್ಟಲಿಂಗ ಪೂಜೆ, ಪ್ರಾಣಲಿಂಗ ಪೂಜೆ, ಭಾವಲಿಂಗ ಪೂಜೆಯನ್ನು ಮಾಡ್ಕೋತ ಹೋಗ್ಬೇಕು. ಈ ಪೂಜೆ ಇದ್ರೊಳಗೆ ಇಡೀ ನಮ್ಮ ಬದುಕ ಎಲ್ಲ ಭಾಷೆ ಬಂತು. ಹಂಗಾರೆ ಈ ಎಲ್ಲ ಜ್ಞಾನ ಯಾರು ಎಲ್ಲಿ ಐತಿ ಇದು? ಈಗ ಈ ನಾಲ್ಕು ಮಾತು ಹೇಳಿದ್ವಿ. ಈ ಎಲ್ಲ ಜ್ಞಾನ ಎಲ್ಲಿ ಐತಿ ಅಂದ್ರೆ ಬಸವಾದಿ ಶಿವಶರಣರು ಕೊಟ್ಟಂತ ವಚನ ಸಾಹಿತ್ಯದೊಳಗೆ ಐತಿ. ಅದಕ್ಕೆ ನಾವು ಲಿಂಗ ಪೂಜೆ ಐದೈದು ವಚನಗಳನ್ನು ತಪ್ಪಲಾರೆ ಓದು, ತಪ್ಪಲಾರೆ ಐದು ವಚನ ಓದಿ ಬೇಕು. ಅಲ್ಲಿ ಮುಂದೆ ಒಂದು ಹಾಳಿ ಹಿಡುದು ಒಂದು ಪುಸ್ತಕನೇ. ಆಕಿ ಕರ್ಕೊಂಡು ಹೋಗ್ರಿ, ಯಾರು ನಿಂತರು ಅವ್ರು ನಿಂದ್ರುದಿಲ್ಲ. ಆ ಒಂದು ಪುಸ್ತಕ ಹಾಳೆ ಹಾಕಿ ಹಿಡಿದ್ರೆ ಐದು ಓದೋಣ. ಮತ್ತೆ ಮರುದಿವ್ಸ ಸಾಯಂಕಾಲ ಲಿಂಗ ಪೂಜೆ ಐದು, ಹಿಂಗೆ ಮುಂಜಾನೆ ಐದು, ಸಂಜೆಗೆ ಐದು, ಮುಂಜಾನೆ ಐದು, ಸಂಜೆಗೆ ಐದು ದಿವಸ ವಚನವನ್ನು ಓದ್ಕೊಡು. ಯಾಕೆ 24-25 ಸಾವಿರ ವಚನ ಅವು ನಿಧಾನ ಓದ್ಕೊತ ಹೋಗ್ಬೇಕು. ಅವು ಓದ್ದಾಗ ತಿಳ್ಕೊ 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 ತಿಳ್ಕೊತ ಅದ್ರೊಳಗೆ ಹೆಂಗೆ ಹೇಳ್ಯಾರಲ್ಲ ಹಂಗೆ ನಾವು ಬದುಕು ಮಾಡ್ಬೇಕು. ನಮ್ಮ ಮನ್ಯಾಗ ಒಂದು ದಗಣ ಮಾಡ್ಬೇಕೈತಿ, ನಮ್ಮ ಮನ್ಯಾಗ ಒಂದು ಮನೆ ಶಾಂತಿ ಮಾಡ್ಬೇಕೈತಿ, ನಮ್ಮ ಮನ್ಯಾಗ ಒಂದೇನೋ ಹೊಲ್ದಲ್ಲಿ ರಾಶಿ ಮಾಡ್ಬೇಕು, ಏನೋ ಒಂದು ಮಾಡ್ಬೇಕಾದ್ರೂ ಹೆಂಗ ವಚನ ಸಾಹಿತ್ಯದಾಗ ಹೆಂಗೆ ಹೇಳ್ಯಾರ ಹಂಗೆ ಮಾಡ್ಬೇಕು. ಅದಕ್ಕೆ ವಚನ ಸಾಹಿತ್ಯ ಅನ್ನೋದಕ್ಕ ನಮ್ಮ ಧರ್ಮ ಗ್ರಂಥ. ನಮ್ಮ ಗುರುಗಳು ಯಾರಪ್ಪ ಅಂದ್ರೆ ಇಷ್ಟಲಿಂಗವನ್ನು ಯಾರು ಕೊಟ್ಟರು? ಬಸವಣ್ಣನವ್ರು ಕೊಟ್ಟರು. ಅದಕ್ಕೆ ಅವರು ನಮ್ಮ ಧರ್ಮ ಗುರುಗಳು. ವಚನ ಸಾಹಿತ್ಯ ನಮ್ಮ ಧರ್ಮ ಗ್ರಂಥ. ಇದು ನಮಗೆ ಕಲ್ಪನೆ ಇಟ್ಕೊಂಡು ನಾವು ಜೀವನದಾಗ ಆನಂದವಾಗಿ ಬದುಕಲಿಕ್ಕೆ ಏನಂತಾರ? ಮುಕ್ತರಾಗಿರೋದು ಅಂತ. ಲಿಂಗ ಬಗ್ಗೆ ಗೊತ್ತಾಯ್ತು ರೇಖಾ? ತಿಳುವಳಿಕೆ ಗೊತ್ತಿಲ್ಲ? ದೇವ್ರಂದ್ರೆ ಗೊತ್ತಾಯ್ತಿಲ್ಲ? ಪೂಜೆ ಅಂದ್ರೆ ಏನು ಗೊತ್ತಾಯ್ತಿಲ್ಲ? ಪೂಜೆ ಅಂದ್ರೆ ಗೊತ್ತಾಗೈತೆ? ನಿಂದು ಈ ಸಾಲಿ ಐತೇನು? ಹಾ, ಬಿಟ್ಟಿಯಾ? ಸದ ಮನಿ ಹ್ಯಾಂಗ ಪೂಜೆ ಮಾಡ್ತೇವ?
ದೇವ್ರ ತೊಳೆದು ವಿಭೂತಿ ಹಚ್ಚುತ್ತೀವಿ.
ಏ, ಮನಿ ಹೆಂಗ್ ಪೂಜೆ ಮಾಡ್ದಾಳ? ಈ ಮನಿ ಪೂಜೆ ಮಾಡೋದು ನಿಮ್ಮ ಮನಿ ಯಾವ್ದು ಐತಿಲ್ಲ? ಹಾ, ಮನಿ ಹೆಂಗ್ ಪೂಜೆ ಮುದ್ದೆ ಒಳದಾಗ ಐತಿಲ್ಲ?
ಗುಡ್ಯಾಳ, ಗುಡ್ಯಾಳ.
ಗುಡಿ ಇಲ್ಲ.